ಶ್ರೋತೃಗಳೇ, ಈಗ ನಮ್ಮ ಜೊತೆ ಇದ್ದಾರೆ ಡಾಕ್ಟರ್ ಮುರಳೀ ಮೋಹನ ಚೂಂತಾರು, ಬಾಯಿ, ಮುಖ ಮತ್ತು ದವಡೆ ಶಸ್ತ್ರಚಿಕಿತ್ಸಕರು. ಈ ತಿಂಗಳನ್ನು ನಾವು ಬಾಯಿ ಆರೋಗ್ಯ ಮಾಸ ಅಂತ ಹೇಳಿ ಆಚರಿಸ್ತಾ ಇದ್ದೇವೆ. ಈ ಸಂದರ್ಭದಲ್ಲಿ ಬಾಯಿಯ ಆರೋಗ್ಯ ಯಾಕೆ ನಮಗೆ ಪ್ರಾಮುಖ್ಯವಾದದ್ದು ಅನ್ನೋದನ್ನು ಅವರನ್ನು ಕೇಳಿ ತಿಳಿಯೋಣ. ನಮಸ್ಕಾರ ಡಾಕ್ಟ್ರೇ.
ನಮಸ್ಕಾರ
ಡಾಕ್ಟ್ರೇ. ಈಗ ಬಾಯಿಯ ಆರೋಗ್ಯವೇ ಬಹಳ ಮುಖ್ಯ ಅಂತ ಹೇಳಿ ಹೇಳ್ತಾರೆ, ಇದು ಯಾಕಾಗಿ?
ನೋಡಿ, ಬಾಯಿ ಅನ್ನೋದು ನಮ್ಮ ದೇಹದ ಜೀರ್ಣಾಂಗ ವ್ಯೂಹದ ಹೆಬ್ಬಾಗಿಲು, ಹೊಸ್ತಿಲು ಅಂತ ಹೇಳ್ತೇವೆ. ನಾವು ತಿನ್ನುವ ಆಹಾರ ಬಾಯಿಯ ಮುಖಾಂತರ ನಮ್ಮ ದೇಹದ ಒಳಗೆ ಹೋಗುವಂಥದ್ದು. ಸೊ ನಮ್ಮ ಬಾಯಿಯ ಆರೋಗ್ಯ ಚೆನ್ನಾಗಿದ್ದರೆ, ಆರೋಗ್ಯಪೂರ್ಣವಾದ ಹಲ್ಲುಗಳಿದ್ದರೆ, ಬಾಯಿಯ ಮುಖಾಂತರ ಹೋಗುವಂಥ ಆಹಾರ ಚೆನ್ನಾಗಿ ಪಚನವಾಗಿ ಜೀರ್ಣಗೊಂಡು ದೇಹಕ್ಕೆ ಸೇರ್ತದೆ. ಸೊ ನಾವು ಏನೇನು ಆಹಾರ ಸೇವಿಸ್ತೇವೋ ಅದು ನಮ್ಮ ದೇಹಕ್ಕೆ ಸೇರಿಕೊಳ್ಬೇಕು, ರಕ್ತಕ್ಕೆ ಸೇರಿಕೊಳ್ಬೇಕು, ನಮಗೆ ದೇಹದ ಮಾನಸಿಕ ಮತ್ತು ದೈಹಿಕ ಬೆಳವಣಿಗೆಗೆ ಪೂರಕವಾಗಬೇಕು ಅಂತ ಹೇಳಿದರೆ ಬಾಯಿಯ ಆರೋಗ್ಯ ಅತಿ ಅವಶ್ಯಕ. ಆರೋಗ್ಯಪೂರ್ಣವಾದಂಥ ಹಲ್ಲುಗಳು ಮತ್ತು ಹಲ್ಲಿನ ಸುತ್ತಮುತ್ತ ಇರುವಂಥ ನಾಲಿಗೆ ಅಥವಾ ಒಳಗಿನ ಅಂಗಾಂಗಗಳು ಸರಿಯಾದ ರೀತಿಯಲ್ಲಿ ಕೆಲಸ ಮಾಡಿದರೆ ಮಾತ್ರ ದೇಹದ ಆರೋಗ್ಯ ಆರೋಗ್ಯಪೂರ್ಣವಾಗಿರಲಿಕ್ಕೆ ಸಾಧ್ಯ. ಈ ಹಿನ್ನೆಲೆಯಲ್ಲಿ ಎರಡು ಸಾವಿರದ ಹದಿಮೂರರಿಂದ ಮಾರ್ಚ್ ಇಪ್ಪತ್ತರಂದು ವಿಶ್ವದಾದ್ಯಂತ ವಿಶ್ವ ಬಾಯಿ ಆರೋಗ್ಯ ದಿನ ಅಂತ ಆಚರಿಸ್ತೇವೆ. ಬಾಯಿಯ ಆರೋಗ್ಯ ಸರಿಯಾಗಲಿಲ್ಲ ಅಂದರೆ ಯಾವ ರೀತಿಯ ತೊಂದರೆಗಳು ಉಂಟಾಗ್ತದೆ, ಯಾವ್ಯಾವ ರೀತಿಯ ಸಮಸ್ಯೆಗಳು ಉದ್ಭವವಾಗ್ತದೆ ಅನ್ನೋದನ್ನು ಜನರಿಗೆ ಜಾಗೃತಿ ಮೂಡಿಸುವ ವಿಚಾರವನ್ನು ಮುಂದಿಟ್ಟುಕೊಂಡು ಎರಡು ಸಾವಿರದ ಹದಿಮೂರರಿಂದ ಈ ಆಚರಣೆಯನ್ನು ಆರಂಭಿಸಲಾಯಿತು. ಈಗ ಎರಡು ಸಾವಿರದ ಇಪ್ಪತ್ತ ನಾಲ್ಕರಲ್ಲಿ ಅದೇ ರೀತಿ ಮಾರ್ಚ್ ತಿಂಗಳಿಡೀ ಹೆಲ್ದಿ Mouth ಹೆಲ್ದಿ ಬಾಡಿ ಅಂದರೆ ಆರೋಗ್ಯಪೂರ್ಣವಾದಂತಹ ಬಾಯಿಯಿಂದ ಆರೋಗ್ಯಪೂರ್ಣವಾದಂತಹ ದೇಹವನ್ನು ಪಡೀಲಿಕ್ಕೆ ಸಾಧ್ಯ ಅಂತೇಳಿ ಆ ಒಂದು ಧ್ಯೇಯವಾಕ್ಯದೊಂದಿಗೆ ವಿಶ್ವದಾದ್ಯಂತ ನಾವು ಆಚರಿಸ್ತಾ ಇದ್ದೇವೆ. ಪ್ರತಿ ವರ್ಷ ನಾವು ವಿಶ್ವ ಬಾಯಿ ಆರೋಗ್ಯ ಮಾಸಾಚರಣೆ ಅಂತ ಮಾಡ್ತೇವೆ. ಜನರಿಗೆ ಬಾಯಿಯ ಆರೋಗ್ಯದ ಬಗ್ಗೆ ಜಾಗೃತಿ ಮೂಡಿಸುವಂಥದ್ದು. ಕೆಲವೊಮ್ಮೆ ಏನಾಗ್ತದೆ ಅಂದರೆ ನಾವು ಬಾಯಿಯಲ್ಲಿ ಒಂದೆರಡು ಹಲ್ಲು ಬಿದ್ದು ಹೋದರೆ ಅದರ ಬಗ್ಗೆ ನಾವು ತಲೆಗೆಡಿಸ್ಕೊಳ್ಳೋದಿಲ್ಲ. ನಾವು ಅಂದರೆ ಹೆಚ್ಚಿನವರು ಬಾಕಿ ಉಳಿದ ಹಲ್ಲಲ್ಲಿ ನಾವು ಬದುಕ್ಬೋದು ಅಂತೇಳಿ. ಅದರಿಂದ ಬಿದ್ದು ಹೋದಂತಹ ಹಲ್ಲಿನಿಂದ ಬೇರೆ ಬೇರೆ ಸಮಸ್ಯೆಗಳು, ಸರಿಯಾದ ರೀತಿಯ ಪಚನಕ್ರಿಯೆ ಆಗುವುದಿಲ್ಲ, ದವಡೆಗೆ ತೊಂದರೆ ಆಗ್ತದೆ, ದವಡೆಯ ಜಾಯಿಂಟ್, ಕೀಲು ಜಾಯಿಂಟಿಗೆ ತೊಂದರೆ ಆಗ್ತದೆ. ಈ ಎಲ್ಲ ಸಮಸ್ಯೆಗಳನ್ನು ಜನರಿಗೆ ಮನದಟ್ಟುವ ಮಾಡುವ ಒಂದು ಉದ್ದೇಶದಿಂದ ಎಲ್ಲ ದಂತವೈದ್ಯರು ಸೇರಿ ಈ ಒಂದು ವಿಶ್ವ ಬಾಯಿ ಆರೋಗ್ಯ ದಿನ ಮತ್ತು ಆರೋಗ್ಯ ಮಾಸ ಅಂತೇಳಿ ನಾವು ಆಚರಿಸ್ತಾ ಇದ್ದೇವೆ.
ಈಗ ಬಾಯಿಯ ಆರೋಗ್ಯವನ್ನು ಚೆನ್ನಾಗಿಟ್ಟುಕೊಳ್ಳುವುದು ಹೇಳಿದರೆ ನೀವು ಹಲ್ಲುಗಳು ಮತ್ತು ಸುತ್ತಮುತ್ತಲಿನ ಬೇರೆ ಬೇರೆ ಅಂಗಾಂಗಗಳು ಹೇಳಿದ್ರಿ. ಮುಖ್ಯವಾಗಿ ಹಲ್ಲುಗಳಿಗೆ ಬಂದರೆ ಈಗ ಹೇಳಿದ ಹಾಗೆ ಎಲ್ಲ ಹಲ್ಲುಗಳ ಅಗತ್ಯ ಇಲ್ಲ ಅಂತ ನಮಗೆ ಒಂದು ತೋರುವಂಥದ್ದು. ಈಗ ನಮಗೆ ಮೂವತ್ತೆರಡು ಹಲ್ಲು ಉಂಟು ಅಂತ ಸಾಮಾನ್ಯ ಹೇಳ್ತೇವೆ.
ಹೌದು
ಇದರಲ್ಲಿ ಎಲ್ಲ ಹಲ್ಲುಗಳು ಅಗತ್ಯವಾ ಹೇಗೆ?
ನೋಡಿ, ಜೀವ ವಿಕಾಸ ಅಂತ ನಾವು ಹೇಳ್ತೇವೆ. ಹಿಂದಿನ ಕಾಲದಲ್ಲಿ ನಮ್ಮ ಅಜ್ಜಂದಿರು, ಮುತ್ತಾತಂದಿರು ಅವರೆಲ್ಲ ಮೂಲ ಆಹಾರವನ್ನು ಸೇವಿಸ್ತಾ ಇದ್ದರು. ಗೆಡ್ಡೆ ಗೆಣಸುಗಳನ್ನು ಜಾಸ್ತಿ, ಕಬ್ಬು, ಗಡ್ಡೆ ಗೆಣಸು, ಹಸಿ ತರಕಾರಿಗಳನ್ನೆಲ್ಲ ತಿಂತಾಯಿದ್ರು. ಆವಾಗ ಅವರಿಗೆಲ್ಲ ಮೂವತ್ತೆರಡು ಹಲ್ಲುಗಳು ಬರ್ತಾ ಇತ್ತು. ನಾವು ತಿನ್ನುವ ಆಹಾರ ನಮ್ಮ ದವಡೆಯ ಬೆಳವಣಿಗೆಗೆ ಪೂರಕವಾಗಿ ಇರ್ತಾ ಇತ್ತು. ಈಗ ಏನಾಗಿದೆ ಅಂದರೆ, ನಾವು ತಿನ್ನುವ ಆಹಾರಗಳೆಲ್ಲ ಜಂಕ್ ಆಹಾರಗಳು, ದಿಢೀರ್ ಆಹಾರಗಳು. ಈ ಗಡ್ಡೆ ಗೆಣಸು ಒಂದು ನಮ್ಮ ಮಕ್ಕಳಿಗೆ ಚಿತ್ರದಲ್ಲಿ ಪುಸ್ತಕದಲ್ಲಿ ಮಾತ್ರ ನೋಡಿ ಗೊತ್ತು. ಈಗಿನ ಕಾಲದಲ್ಲಿ ಕಬ್ಬು ತಿನ್ನುವ ಮಕ್ಕಳನ್ನು ನಾವು ಯಾರೂ ನೋಡೇ ಇಲ್ಲ. ನಾವೆಲ್ಲ ಚಿಕ್ಕದಿರುವಾಗ ಗೆಡ್ಡೆ ಗೆಣಸು ಅದನ್ನೆಲ್ಲ ಹಸಿಯಾಗಿ ತಿಂತಾ ಇದ್ವಿ. ಕಬ್ಬಿನ ಜಲ್ಲೆಯನ್ನು ಅಗಿದು ಜಗಿದು ಅದನ್ನು ಎಂಜಾಯ್ ಮಾಡ್ತಾ ಇದ್ವಿ. ಈಗಿನ ಕಾಲದಲ್ಲಿ ಅಂತಹ ಒಂದು ವ್ಯವಸ್ಥೆ ಇಲ್ಲ. ಕಬ್ಬನ್ನು ನಾವು ಚಿತ್ರದಲ್ಲಿ ಮಾತ್ರ ನೋಡೋದು, ಗೆಡ್ಡೆ ಗೆಣಸು ಅದು ಬಹುಶಃ ಮರದಲ್ಲಿ ಆಗ್ತದೆ ಅಂತ ಈಗಿನ ಮಕ್ಕಳು ತಿಳ್ಕೊಂಡಿದ್ದಾರೆ. ಈ ಒಂದು ಹಿನ್ನೆಲೆಯಲ್ಲಿ ಏನಾಗ್ತಾ ಇದೆ ಅಂತ ಹೇಳಿದರೆ, over a period of time ಜೀವ ವಿಕಸನ ವಿಕಾಸ ಅಂತ ಹೇಳ್ತೇವೆ. ಯಾವುದು ನಮ್ಮ ದೇಹಕ್ಕೆ ಅಗತ್ಯವಿಲ್ವೋ ಅದನ್ನು ನಮ್ಮ ದೇಹದಿಂದ ಪ್ರಕೃತಿ ಅದನ್ನು ತೆಗೆದುಹಾಕ್ತದೆ. ಇದು ಡಿಸೀಸ್ ಆಫ್ ಸಿವಿಲೈಸೇಷನ್ ಅಂತೇಳಿ, ನಾಗರಿಕತೆಯ ರೋಗ ಅಂತ ಹೇಳ್ತೇವೆ ನಾವು. ಈ ಹಿನ್ನೆಲೆಯಲ್ಲಿ ಈಗ ಮೂರನೇ ದವಡೆ ಹಲ್ಲು ಯಾವ ಹೊಸ ಜನಾಂಗದ ಯುವ ಜನರಿಗೆ ಬರ್ತಾ ಇಲ್ಲ. ಯಾಕೆಂದರೆ ಪ್ರಕೃತಿಗೆ ಅರಿವಾಗಿದೆ, ಈ ಮನುಷ್ಯರಿಗೆ ಹಲ್ಲಿನ ಜಾಸ್ತಿ ಮೂವತ್ತೆರಡು ಹಲ್ಲಿನ ಅಗತ್ಯ ಇಲ್ಲ, ಇಪ್ಪತ್ತೆಂಟು ಸಾಕು ಅಂತೇಳಿ.
ಓಹೋ.
ಈಗಿನ ಹೊಸ ಜನಾಂಗದ ಮಕ್ಕಳಿಗೆ ಮೂರನೇ ದವಡೆ ಹಲ್ಲು ಹುಟ್ಟುವುದೇ ಇಲ್ಲ, ಇಪ್ಪತ್ತೆಂಟೇ ಹಲ್ಲುಗಳು. ಹಿಂದಿನ ರಾಜ್ಕುಮಾರ್ ಸಿನಿಮಾದಲ್ಲಿ ನಿನ್ನ ಮೂವತ್ತೆರಡು ಹಲ್ಲು ಉದಿರಿಸ್ತೇನೆ ಅಂತ ಹೇಳಿದ್ದು ಸಿನಿಮಾ ಡಯಲಾಗ್ ಮಾತ್ರ. ಈಗ ನಾವು ಅದನ್ನು ಇಪ್ಪತ್ತೆಂಟು ಹಲ್ಲು ಉದಿರಿಸ್ತೇನೆ ಅಂತ ಹೇಳುವಂಥ ಕಾಲ ಬಂದಿದೆ. ಸೊ ಈ ಹಿನ್ನೆಲೆಯಲ್ಲಿ ಇಪ್ಪತ್ತೆಂಟು ಹಲ್ಲುಗಳು ನಮಗೀಗ ಬರುವಂಥದ್ದು. ಎಲ್ಲ ಹಲ್ಲುಗಳನ್ನು ನಾವು ಬಳಸಿಕೊಳ್ಬೇಕಾಗತ್ತೆ. ಏನಾಗ್ತದೆ ಅಂತ ಹೇಳಿದ್ರೆ, ಈಗ ಇಪ್ಪತ್ತೆಂಟು ಜನರು ಮಾಡುವಂಥ ಕೆಲಸವನ್ನು ಒಂದು ಹತ್ತು ಹಲ್ಲು ಹೋಯ್ತು ಅಂತ ತಿಳ್ಕೊಳ್ಳಿ, ಹದಿನೆಂಟು ಜನ ಮಾಡಿದರೆ ಏನಾಗ್ತದೆ, ಹಲ್ಲಿನ ಮೇಲೆ ವಿಶೇಷವಾದಂಥ ಒತ್ತಡ ಬೀಳ್ತದೆ, ಹಲ್ಲಿನ ಒಸಡಿನ ಮೇಲೆ ಒತ್ತಡ ಬೀಳ್ತದೆ, ಹಲ್ಲಿನ ಸುತ್ತ ಇರುವಂಥ ದಂತಾಧಾರ ಎಲುಬು ಅಂತ ಹೇಳ್ತೇವೆ, ಆಲ್ವಿಯೋಲಾರ್ ಬೋನ್, ಅದು ಸಹ ಕರಗಿ ಹೋಗ್ತದೆ. ಮತ್ತು ಜಾಯಿಂಟಿನ ಮೇಲೆ, ಕೀಲು ಜಾಯಿಂಟಿನ ಮೇಲೆ ವಿಶೇಷ ಒತ್ತಡ ಬೀಳ್ತದೆ. ಅದು ಕ್ರಮೇಣ ರಾತ್ರಿ ಬೆಳಗಾಗುವುದರೊಳಗಾಗಿ ತೊಂದರೆ ಆಗ್ತದೆ ಅಂತಲ್ಲ, ಅದು ಒಂದಷ್ಟು ಹತ್ತು ವರ್ಷಗಳ ನಂತರ ನಮಗೆ ದವಡೆಯ ಸುತ್ತ ನೋವು ಬರಲಿಕ್ಕೆ ಶುರುವಾಗ್ತದೆ. ಮತ್ತು ಕಿತ್ತ ಹಲ್ಲನ್ನು ನಾವು ರಿಪ್ಲೇಸ್ ಮಾಡಲಿಲ್ಲ ಅಂದರೆ ಪಕ್ಕದ ಹಲ್ಲು ಹಿಂದ್ಗಡೆಗೆ ಜಾರ್ತದೆ ಅಥವಾ ಮುಂದ್ಗಡೆಗೆ ಜಾರ್ತದೆ. ಅದರ ಒಪೋಸಿಂಗ್ ಟೂತು, ಮೇಲ್ಗಡೆ ಹಲ್ಲು ಕೆಳಗಡೆ ಹಲ್ಲಿಲ್ಲ ಅಂದರೆ ಕೆಳಗೆ ಜಾರ್ತದೆ. ಆವಾಗ ಏನು ಒಸಡಿನ ಸಮಸ್ಯೆಗಳು ಸಹ ಉಂಟಾಗ್ತದೆ. ಸೊ ಈ ಹಿನ್ನೆಲೆಯಲ್ಲಿ ನಾವು ಹಲ್ಲು ಬಿದ್ದು ಹೋದಲ್ಲಿ ಅಥವಾ ಕೀಳಿಸಿಕೊಂಡಲ್ಲಿ ಅದನ್ನು ರಿಪ್ಲೇಸ್ಮೆಂಟ್ ಮಾಡೋದು ಬಹಳ ಅಗತ್ಯ. ಎಲ್ಲ ಇಪ್ಪತ್ತೆಂಟು ಅಥವಾ ಮೂವತ್ತೆರಡು ಹಲ್ಲುಗಳನ್ನು ನಾವು ಸರಿಯಾಗಿ ಬಳಸಿಕೊಂಡಲ್ಲಿ ನಮಗೆ ನಾವು ತಿನ್ನುವ ಆಹಾರವನ್ನು ಚೆನ್ನಾಗಿ ಪಚನಗೊಳ್ಳಬೇಕು. ನಾವು ತಿನ್ನುವ ಆಹಾರದಲ್ಲಿ ನೋಡಿ, ನಮ್ಮ ಬಾಯಿನಲ್ಲಿ ಜೊಲ್ಲು ರಸ ಇರ್ತದೆ, ಸಲೈವ ಅಂತೇಳಿ. ಅದರಲ್ಲಿ ಜೀರ್ಣಕ್ಕೆ ಪೂರಕವಾದಂಥ ಕಿಣ್ವಗಳು, ಎನ್ಸೈಮ್ಗಳು ಇರ್ತದೆ. ಸಲೈವರಿ ಅಮೈಲೇಸ್ ಅಂತ ಹೇಳುವ ಕಿಣ್ವ, ಅದು ನಾವು ತಿನ್ನುವ ಆಹಾರವನ್ನು ಬೋಲಸ್ ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ತದೆ. ನಾಲಿಗೆ ಆಹಾರವನ್ನು ಮಿಕ್ಸ್ ಮಾಡಿ ಹಲ್ಲಿಗೆ ಕೊಡ್ತದೆ. ಹಲ್ಲು ಅದನ್ನು ಪಚನ ಮಾಡಲಿಕ್ಕೆ, ಅದನ್ನು ಜಗಿಲಿಕ್ಕೆ ಪೂರಕವಾಗಿ ಮಾಡಿ ನಮ್ಮ ಹೊಟ್ಟೆಗೆ ಹೋದಾಗ ಈ ಆಹಾರ ಸರಿಯಾಗಿ ಅದನ್ನು ಗ್ರೈಂಡ್ ಮಾಡಿ ನಮ್ಮ ಹೊಟ್ಟೆಗೆ ಹೋಗ್ತದೆ. ಆಗ ಜೀರ್ಣಕ್ರಿಯೆಗೆ ಪೂರಕವಾದಂತಹ ವಾತಾವರಣ ನಿರ್ಮಾಣವಾಗ್ತದೆ. ಇಲ್ಲದಿದ್ದರೆ, ಹಲ್ಲಿಲ್ಲದಿದ್ದರೆ ನಾವು ತಿನ್ನೋ ಆಹಾರವನ್ನು ನೇರವಾಗಿ ಅದನ್ನು ನುಂಗಿದರೆ ಅಲ್ಲಿ ಪಚನಕ್ರಿಯೆಗೂ ಸಹ ಸಮಸ್ಯೆಗಳು ಉಂಟಾಗ್ತದೆ. ಈ ಎಲ್ಲ ಕಾರಣದಿಂದ ಹಲ್ಲು ಸಹ ಗಟ್ಟಿಯಾಗಿರಬೇಕು, ಒಸಡು ಸಹ ಚೆನ್ನಾಗಿರಬೇಕು, ಹಲ್ಲಿನ ಸುತ್ತಮುತ್ತ ಇರುವಂತಹ ಅಂಗಾಂಶಗಳು ಸಹ ಚೆನ್ನಾಗಿರಬೇಕು.
ಆಗ ಮಾತ್ರ ನಾವು ತಿಂದ ಆಹಾರ ನಮ್ಮ ದೇಹಕ್ಕೆ ಹಿಡಿದುಕೊಳ್ತದೆ, ರಕ್ತಕ್ಕೆ ಸೇರಿಕೊಳ್ತದೆ. ತಿನ್ನುವ ಆಹಾರದಲ್ಲಿ ಪ್ರೋಟೀನ್ ಇದೆ, ವೈಟಮಿನ್ ಇದೆ, ಕಾರ್ಬೋಹೈಡ್ರೇಟ್ಸ್ ಇದೆ, ಶರ್ಕರ ಪಿಷ್ಟಗಳು ಅಂತ ಏನು ಹೇಳ್ತೇವೆ, ಇದೆಲ್ಲ ದೇಹಕ್ಕೆ ಸೇರಿಕೊಂಡು ನಮ್ಮ ದೇಹದಕ್ಕೆ ಯಾವುದೇ ರೀತಿಯ ತೊಂದರೆಗಳು ಬರಬಾರ್ದು ಅಂತೇಳಿ ಆದರೆ ಆರೋಗ್ಯಪೂರ್ಣವಾದಂಥ ಬಾಯಿ ಅತೀ ಅಗತ್ಯ. ಈ ವಿಚಾರವನ್ನು ನಮ್ಮ ಕೇಳುಗರು ಅರ್ಥ ಮಾಡಿಕೊಳ್ಬೇಕಾಗತ್ತೆ.
ಹಲ್ಲಿನ ಸಮಸ್ಯೆಗಳು ಅಂತ ಹೇಳಿದರೆ ಈಗ ಇಪ್ಪತ್ತೆಂಟು ಹಲ್ಲುಗಳು ಚೆನ್ನಾಗಿರಬೇಕು ಅಂತ ನೀವು ಹೇಳಿದ್ರಿ.
ಹೌದು
ಇಂಥ ಸಂದರ್ಭದಲ್ಲಿ ಎರಡು ವಿಷಯಗಳು ಬರ್ತವೆ. ಒಂದು, ಇಪ್ಪತ್ತೆಂಟು ಹಲ್ಲುಗಳು ಸ್ವಲ್ಪ ತೊಂದರೆ ಕೊಡ್ತವೆ ಅದರಲ್ಲಿ ಕೆಲವು, ಅದು ಒಂದು ವಿಷಯ.
ಹೌದು
ಈ ತೊಂದರೆ ಕೊಟ್ಟಾಗ ಏನು ಮಾಡಬೇಕು ಮತ್ತು ತೊಂದರೆ ಬಾರದ ಹಾಗೆ ಏನು ಮಾಡಬೇಕು ಅಂತ.
ನೋಡಿ, ಹಲ್ಲಿನಿಗೆ ಹಲವಾರು ಸ ರೋಗಗಳು ಬರ್ತದೆ. ಪ್ರಾಥಮಿಕವಾಗಿ ಬರೋದು ದಂತಕ್ಷಯ ಅಂತೇಳಿ, ಡೆಂಟಲ್ ಕೇರಿಸ್ ಅಂತ ಹೇಳ್ತೇವೆ ಆಂಗ್ಲ ಭಾಷೆಯಲ್ಲಿ. ಹಲ್ಲು ಹುಳುಕಾಗುವುದು ಅಂತೇಳಿ ಆಡು ಭಾಷೆಯಲ್ಲಿ ಹೇಳೋದು. ಹಲ್ಲಿನ ಮೇಲ್ಭಾಗದಲ್ಲಿ ಇರುವಂಥ ಪಿಟ್ ಆ್ಯಂಡ್ ಫಿಷರ್ಸ್ ಅಂತ ಹೇಳ್ತೇವೆ. ಅದರಲ್ಲಿ ಸಿಹಿ ಪದಾರ್ಥಗಳನ್ನು, ಅಂಟು ಪದಾರ್ಥಗಳನ್ನು ಜಾಸ್ತಿ ಸೇವಿಸಿ ಆ ಬಳಿಕ ಬಾಯಿಯನ್ನು ಚೆನ್ನಾಗಿ ಕ್ಲೀನ್ ಮಾಡಿಲ್ಲ ಅಂತೇಳಿ ಆದರೆ, ರಾತ್ರಿ ಹೊತ್ತು ಮಲಗುವಾಗ ನಾವು ಹಲ್ಲು ಉಜ್ಜಲಿಲ್ಲ ಅಂತೇಳಿ ಆದರೆ, ನಾವು ತಿಂದ ಆಹಾರದ ಕಣಗಳು ಅಲ್ಲಿ ಹಲ್ಲಿನ ಎಡೆಯಲ್ಲಿ ಸೇರಿಕೊಂಡು ಅಲ್ಲಿ ಬ್ಯಾಕ್ಟೀರಿಯಾಗಳು ಲ್ಯಾಕ್ಟಿಕ್ ಆ್ಯಸಿಡನ್ನು ಉತ್ಪಾದನೆ ಮಾಡಿ ಹಲ್ಲು ಹುಳುಕಾಗಲಿಕ್ಕೆ, ದಂತಕ್ಷಯ ಆಗಲಿಕ್ಕೆ ಕಾರಣ ಆಗ್ತದೆ. ಈ ಕಾರಣದಿಂದ ನಾವು ನಮ್ಮ ಎಲ್ಲ ಶ್ರೋತೃಗಳಿಗೆ ಅಥವಾ ರೋಗಿಗಳಿಗೆ ನಾವು ಏನು ಹೇಳ್ತೇವೆ ಅಂದರೆ, ದಿನಕ್ಕೆರಡು ಬಾರಿ ಹಲ್ಲುಜ್ಜಬೇಕು. ಬೆಳಗ್ಗೆ ಹಲ್ಲುಜ್ಜದಿದ್ದರೂ ಪರವಾಗಿಲ್ಲ, ರಾತ್ರಿ ಹೊತ್ತು ನೀವು ಹಲ್ಲುಜ್ಜಬೇಕು. ಊಟದ ನಂತರ ಮಲಗುವ ಮೊದಲು ಬಾಯಿ ಚೆನ್ನಾಗಿ ಹಲ್ಲು ಉಜ್ಜಿದರೆ ಈ ರೀತಿಯ ದಂತಕ್ಷಯ ಆಗುವುದನ್ನು ತಪ್ಪಿಸಲಿಕ್ಕೆ ಸಾಧ್ಯ ಇದೆ ಅಂತೇಳಿ. ಸೊ ದಂತಕ್ಷಯ ಆಗಬಾರ್ದು ಅಂತೇಳಿ ಆದರೆ ನೀವು ಹಲ್ಲಿನ ಶುಚಿತ್ವವನ್ನು ಕಾಪಾಡಿಕೊಳ್ಬೇಕು. ಈ ರೀತಿ ಮಾಡೋದರಿಂದ ಹಲ್ಲು ಆರೋಗ್ಯಪೂರ್ಣವಾಗಿ ಉಳಿಸಿಕೊಳ್ಳಲಿಕ್ಕೆ ಸಾಧ್ಯ. ಒಂದು ವೇಳೆ ಇಷ್ಟೆಲ್ಲ ಮಾಡಿಯೂ ಸಹ ದಂತಕ್ಷಯ ಆಗಲಿಕ್ಕೆ ಬರೀ ಸಿಹಿ ತಿಂಡಿ ಕಾರಣ ಅಲ್ಲ, ನಾವು ತಿನ್ನೋ ಆಹಾರವು ಈ ಫೈಬ್ರಸ್ ಫುಡ್ಗಳನ್ನು, ನಾರುಯುಕ್ತ ಆಹಾರವನ್ನು ನಾವು ಸೇವಿಸಬೇಕಾಗತ್ತೆ. ನಮ್ಮ ಆಹಾರದಲ್ಲಿ ಮೂವತ್ತ ಮೂರು ಶೇಕಡ ಫೈಬರ್ ಇರಬೇಕು ಅಂತೇಳಿ ನಮಗೆ ಏನು ಪುಸ್ತಕಗಳು ಹೇಳ್ತವೆ, ಎಲ್ಲ ವೈದ್ಯರುಗಳು ಹೇಳ್ತಾರೆ. ಆದರೆ ನಾವು ತಿನ್ನುವ ಆಹಾರದಲ್ಲಿ, ಈಗಿನ ಆಹಾರದಲ್ಲಿ ಎಲ್ಲವೂ ನಾರು ಇರುವುದೇ ಇಲ್ಲ. ನಾರುಯುಕ್ತ ಆಹಾರ ಇದ್ದರೆ ಜೀರ್ಣ ಪ್ರಕ್ರಿಯೆಗೆ, ಪಚನ ಕ್ರಿಯೆಗೆ ಮಲಬದ್ಧತೆ ಉಂಟಾಗೋದಿಲ್ಲ. ಈ ಕಾರಣದಿಂದ ಹಿಂದಿನ ಕಾಲದಲ್ಲೆಲ್ಲ ಗೆಡ್ಡೆ ಗೆಣಸುಗಳಲ್ಲಿ ಅತಿ ಹೆಚ್ಚು ನಾರು ಇತ್ತು. ಈ ಕಬ್ಬು ಜಗಿಯುವಾಗ ಹಲ್ಲು ಸೆಲ್ಫ್ ಕ್ಲೆನ್ಸಿಂಗ್ ಆ್ಯಕ್ಷನ್ ಅಂತ ಹೇಳ್ತೇವೆ, ತನ್ನಿಂತಾನೇ ಹಲ್ಲು ಕ್ಲೀನ್ ಆಗ್ತಾ ಇದೆ. ಈಗ ನಾವು ತಿನ್ನುವಂತಹ ಜಂಕ್ ದಿಢೀರ್ ಆಹಾರಗಳು ಅದು ಸೆಲ್ಫ್ ಕ್ಲೆನ್ಸಿಂಗ್ ಇರುವುದಿಲ್ಲ, ಹಲ್ಲಿಗೆ ಅಂಟಿಕೊಳ್ತದೆ, ಅಲ್ಲಿ ಬ್ಯಾಕ್ಟೀರಿಯಾಕ್ಕೆ ಪೂರಕವಾದ ವಾತಾವರಣವನ್ನು ನಿರ್ಮಿಸ್ತದೆ, ದಂತಕ್ಷಯ ಆಗಲಿಕ್ಕೆ ಕಾರಣ ಆಗ್ತದೆ. ಈ ಎಲ್ಲ ಸಮಸ್ಯೆಗಳನ್ನು ನಾವು ತಡಿಬೇಕು ಅಂತೇಳಿ ಆದರೆ ನಮ್ಮ ಆಹಾರ ಶೈಲಿಯನ್ನು, ಜೀವನ ಶೈಲಿಯ ಜೊತೆಗೆ ತಿನ್ನುವ ಆಹಾರದ ಬಗ್ಗೆ ಒಂದಷ್ಟು ಗಮನವನ್ನು ಕೊಡಬೇಕಾಗತ್ತೆ. ಆ ಮೂಲಕ ಹಲ್ಲಿನ ಆರೋಗ್ಯವನ್ನು ಕಾಪಾಡಿಕೊಳ್ಳಲಿಕ್ಕೆ ಸಾಧ್ಯವಿದೆ.
ತಿನ್ನುವ ಆಹಾರದಲ್ಲಿ ಫೈಬರ್ ಹೆಚ್ಚಿರಬೇಕು ಅನ್ನುವಂಥದ್ದು ಒಂದು ವಿಷಯ.
ಹೌದು
ಮತ್ತೇನಾದರೂ ಗಮನ ಕೊಡುವಂಥದ್ದುಂಟಾ?
ನೋಡಿ, ಇನ್ನೊಂದು ಸ್ಟಿಕ್ಕಿ ಫುಡ್ಸ್ಗಳನ್ನು ನಾವು ಆಹಾರದ ನಡುವೆ, ಎರಡು ಆಹಾರಗಳ ನಡುವೆ ಅವಾಯ್ಡ್ ಮಾಡಬೇಕು. ಸಿಹಿ ಪದಾರ್ಥಗಳನ್ನು ಆದಷ್ಟು ಕಡಿಮೆ ತಿನ್ನಬೇಕು. ತಿನ್ನಬಾರ್ದು ಅಂತಲ್ಲ, ತಿಂದ ಬಳಿಕ ನಾವು ಚೆನ್ನಾಗಿ ಬಾಯಿಯನ್ನು ಕ್ಲೀನ್ ಮಾಡಿಕೊಳ್ಬೇಕಾಗತ್ತೆ. ಬಾಯಿ ಮುಕ್ಕಳಿಸಿದರೆ ಆಯಿತು, ಹಲ್ಲಿಗೆ ಸ್ಟಿಕ್ಕಾಗಿ ಇರದ ರೀತಿಯಲ್ಲಿ ನಾವು ಆ ರೀತಿಯ ಒಂದು ವ್ಯವಸ್ಥೆಯನ್ನು ಮಾಡಿಕೊಳ್ಬೇಕಾಗತ್ತೆ. ಮತ್ತು ನಮ್ಮ ಆಹಾರವೂ ಸಹ, ನಾನು ಹೇಳಿದೆ ಜಂಕ್ ಆಹಾರಗಳನ್ನು ತೆಗೆದುಕೊಳ್ಬಾರ್ದು ಅಂತೇಳಿ. ಇದು ಹೆಲ್ತಿಯಾಗಿರುವಂಥ ಹಣ್ಣು ಹಂಪಲುಗಳು, ಹಸಿ ತರಕಾರಿಗಳು, ಇವು ಎಲ್ಲ ನಾರುಯುಕ್ತ ಆಹಾರಗಳು. ಸೆಲ್ಫ್ ಕ್ಲೆನ್ಸಿಂಗ್ ಆ್ಯಕ್ಷನ್ ಇರುವ ಕಾರಣ ನಾವು ಅಂತಹ ಆಹಾರಗಳಿಗೆ ಹೆಚ್ಚು ಒತ್ತು ಕೊಡಬೇಕು. ಅದು ನಮ್ಮ ಬರೀ ಹಲ್ಲಿನ ಆರೋಗ್ಯಕ್ಕಲ್ಲ, ದೇಹದ ಆರೋಗ್ಯಕ್ಕೂ ಸಹ ಪೂರಕವಾಗ್ತದೆ. ಈ ರೆಡಿಮೇಡ್ ಫುಡ್ಗಳೇನೇ ನಾವೇನು ಹೇಳ್ತೇವೆ, ದಿಢೀರ್ ಆಹಾರಗಳು, ಬರ್ಗರ್ಗಳಿರ್ಬೋದು, ಪಿಜ್ಜಾಗಳಿರ್ಬೋದು, ನೂಡಲ್ಸ್ಗಳಿರ್ಬೋದು, ಅದರಲ್ಲಿ ಕ್ಯಾನ್ಸರ್ ಕಾರಕ ವಸ್ತುಗಳು ಇರುತ್ತದೆ, ಪ್ರಿಸರ್ವೇಟಿವ್ಗಳು ಇರುತ್ತೆ. ಇವೆಲ್ಲ ನಮ್ಮ ದೇಹದ ಆರೋಗ್ಯಕ್ಕೆ, ದೇಹದ ಇಮ್ಯುನಿಟಿಯನ್ನು ಕಡಿಮೆ ಮಾಡುತ್ತೆ. ದೇಹದಲ್ಲಿ ಜೀವಕೋಶಗಳ ಮೇಲೆ ಮ್ಯೂಟೇಷನ್ ಉಂಟು ಮಾಡಿ ಕ್ಯಾನ್ಸರ್ಗೆ ಪೂರಕವಾದ ವಾತಾವರಣವನ್ನು ನಿರ್ಮಿಸ್ತದೆ. ಸೊ ಬರೀ ಹಲ್ಲಿನ ಆರೋಗ್ಯ ಅಲ್ಲ, ದೇಹದ ಪರಿಪೂರ್ಣ ಆರೋಗ್ಯಕ್ಕಾಗಿ ನಾವು ಈ ರೀತಿಯ ಜಂಕ್ ದಿಢೀರ್ ಆಹಾರಗಳನ್ನು ಬಿಟ್ಟು ಆರೋಗ್ಯಪೂರ್ಣವಾದಂತಹ ನಾರುಯುಕ್ತ ಆಹಾರವನ್ನು, ಪೋಷಕಾಂಶಯುಕ್ತ ಸಮತೋಲಿತ ಆಹಾರವನ್ನು ಸೇವಿಸಬೇಕಾಗತ್ತೆ.
ಈಗ ಹಲ್ಲಿನಲ್ಲಿ ಏನಾದರೂ ಕೂಡ ಹುಳುಕು ಅಥವಾ ಬಾರದ ಹಾಗೆ ಏನು ಮಾಡಬೇಕು ಹೇಳಿದ್ರಿ. ಈಗ ಬಂದ ಮೇಲೆ ಅದು ಸ್ವಲ್ಪ ಬಂದಿದೆ, ಆಗ ಏನು ಮಾಡೋದು?
ನೋಡಿ, ಹಲ್ಲಿಗೆ ನಿಯಮಿತವಾದಂತಹ ದಂತವೈದ್ಯರ ಪರೀಕ್ಷೆ ಅತಿ ಅಗತ್ಯ. ಪ್ರತಿ ಆರು ತಿಂಗಳಿಗೊಮ್ಮೆ ದಂತವೈದ್ಯರ ಬಳಿ ಹೋಗಿ ಹಲ್ಲಿನ ತಪಾಸಣೆ ಮಾಡಿಸಿಕೊಳ್ಳಬೇಕಾಗತ್ತೆ. ಆರು ತಿಂಗಳಿಲ್ಲ ಅಂದರೆ ಅಟ್ಲೀಸ್ಟ್ ವರ್ಷಕ್ಕೊಮ್ಮೆ ಆದರೂ ಸಹ. ಈಗ ಏನಾಗಿದೆ ಅಂದರೆ, ನಾವು ದಂತವೈದ್ಯರ ಬಳಿ ಹೋಗೋದು ಬರೀ ಹಲ್ಲು ನೋವಿದ್ದಾಗ ಮಾತ್ರ. ಹಾಗೆ ಆಗಬಾರ್ದು. ಹಲ್ಲು ನೋವು ಬಂದಾಗ ಏನೋ ಒಂದು ವಿಪರೀತವಾದಂಥ ಸಮಸ್ಯೆ ಇದೆ ಅಂದ ಮೇಲೆ ಮಾತ್ರ ಹಲ್ಲಿನ ಡಾಕ್ಟರ್ ಹತ್ರ ಹೋಗುವಂಥದ್ದು. ಹಾಗೆ ಮಾಡಬೇಡಿ. ಪ್ರತಿ ವರ್ಷಕ್ಕೊಮ್ಮೆ ದಂತವೈದ್ಯರ ಬಳಿ ಹೋಗಿ ಹಲ್ಲನ್ನು ಶುಚಿಗೊಳಿಸಬೇಕಾಗತ್ತೆ. ಮತ್ತು ಹಲ್ಲನ್ನು ದಂತಕ್ಷಯ ಇದ್ದರೆ ಅದನ್ನು ಸರಿಪಡಿಸಿಕೊಂಡು ಅದಕ್ಕೆ ರೆಸ್ಟೋರೇಷನ್ ಮಾಡ್ತೇವೆ. ಹಲ್ಲನ್ನು ಹುಳುಕಾದ ಭಾಗವನ್ನು ಕಿತ್ತು ತೆಗೆದು ಹಲ್ಲಿನ ಬಣ್ಣದ ಫಿಲ್ಲಿಂಗ್ಗಳನ್ನು, ರೆಸ್ಟೋರೇಷನ್ಗಳನ್ನು ಮಾಡಿ ಬೇರೆ ಹಲ್ಲಿಗೂ ಹುಳುಕು ಆಗಬಾರ್ದು ಅನ್ನುವ ರೀತಿಯ ವಾತಾವರಣವನ್ನು ನಾವು ಸೃಷ್ಟಿಸ್ತೇವೆ. ಇನ್ನು ಹಲ್ಲು ಕ್ಲೀನ್ ಮಾಡೋ ವಿಚಾರ, ಇದು ಸಂಶೋಧನೆಗಳಿಂದ ಪ್ರೂವ್ ಆಗಿದೆ. ಇತ್ತೀಚಿನ ದಿನಗಳಲ್ಲಿ ಹೃದಯಾಘಾತ ಆಗುವುದು ಯುವ ಜನರಲ್ಲಿ ಅತಿ ಹೆಚ್ಚು ಕಂಡು ಬರ್ತಾ ಇದೆ. ಪೋಸ್ಟ್ ಕೋವಿಡ್ ಕಾಲಘಟ್ಟದಲ್ಲಿ ಅತಿ ಹೆಚ್ಚು ಹೃದಯಾಘಾತ ಆಗ್ತಾ ಇದೆ. ಬ್ರಿಟಿಷ್ ನಿಯತಕಾಲಿಕ ಲ್ಯಾನ್ಸೆಟ್ ಅಂತ ಹೇಳುವ ಒಂದು ವಿ ಅದು ಅತ್ಯಂತವಾದಂಥ ಪರಿಪೂರ್ಣವಾದಂಥ ಮೆಡಿಕಲ್ ಜರ್ನಲ್, ಅದರಲ್ಲಿ ಸಹ ಪಬ್ಲಿಷ್ ಆಗಿದೆ. ನೀವು ಪ್ರತಿ ವರ್ಷಕ್ಕೊಮ್ಮೆ ನಿಮ್ಮ ಹಲ್ಲನ್ನು ಶುಚಿಗೊಳಿಸಿದರೆ ನಿಮಗೆ ಹೃದಯಾಘಾತ ಆಗುವ ಸಾಧ್ಯತೆ ಐವತ್ತು ಶೇಕಡ ಕಡಿಮೆ ಆಗ್ತದೆ ಅಂತೇಳಿ ಇದು ಪ್ರೂವ್ಡ್ ಫ್ಯಾಕ್ಟ್. ಇದು ಜರ್ನಲ್ಗಳಲ್ಲಿ ಪಬ್ಲಿಷ್ ಆಗಿದೆ, ಲ್ಯಾನ್ಸೆಟ್ ಜರ್ನಲ್ಗಳಲ್ಲಿ. ಇದರ ಅರ್ಥ ಏನು ಅಂದರೆ, ನಿಮಗೆ ಹೃದಯಾಘಾತ ಆಗಬಾರ್ದು ಅಂತ ಇದ್ದರೆ ಪ್ರತಿ ವರ್ಷಕ್ಕೊಮ್ಮೆ ದಂತವೈದ್ಯರ ಬಳಿ ದಂತ ಹಲ್ಲನ್ನು ಶುಚಿಗೊಳಿಸಿಕೊಳ್ಳಬಹುದು. ಇದು ಕೇವಲ ಹತ್ತು ನಿಮಿಷಗಳ ಕೆಲಸ. ಹಲ್ಲಿನ ಸುತ್ತ ಇದು ಪ್ಲಾಕ್ ಅಂತ ಹೇಳ್ತೇವೆ, ಪಾಚಿ, ದಂತಗಾರೆ ಅಂತ ಹೇಳ್ತೇವೆ. ಹಲ್ಲಿನ ಸುತ್ತ ಈ ದಂತಗಾರೆಗಳು ಸೇರಿಕೊಂಡು ಅದರಲ್ಲಿ ಮಿಲಿಯನ್ ಗಟ್ಟಲೆ, ಲಕ್ಷಗಟ್ಟಲೆ ಬ್ಯಾಕ್ಟೀರಿಯಾಗಳು ಇರ್ತದೆ. ಈ ಬ್ಯಾಕ್ಟೀರಿಯಾಗಳು ಭಾಳಷ್ಟು ನಿರುಪದ್ರವಿ ಜೀವಿಗಳಾದರೂ ಸಹ ದೇಹದ ನಮ್ಮ ರಕ್ಷಣಾ ಶಕ್ತಿ ಕುಸಿದು ಹೋದಾಗ ಅವುಗಳು ಉಪದ್ರ ಕೊಡಲಿಕ್ಕೆ ಶುರು ಮಾಡ್ತದೆ. ಈ ಕಾರಣದಿಂದ ನೀವು ಪ್ರತಿ ವರ್ಷಕ್ಕೊಮ್ಮೆ ಹಲ್ಲನ್ನು ಶುಚಿಗೊಳಿಸಿದರೆ ನಿಮಗೆ ಹೃದಯಾಘಾತ ಆಗುವ ಸಾಧ್ಯತೆ ಇಲ್ಲ. ಯಾವುದೇ ನೋವಿಲ್ಲದಿದ್ದರೂ ಸಹ ನೀವು ದಂತವೈದ್ಯರ ಬಳಿ ಹೋಗಬೇಕು.
ಇನ್ನು ಇದು ಅಲ್ಲದೆ ಬಾಯಿ ವಾಸನೆ ಬರಬಾರ್ದು, ಒಸಡಿನಲ್ಲಿ ರಕ್ತ ಬರಬಾರ್ದು, ಒಸಡು ಕೆಂಪಾಗಿ ಊದಿಕೊಂಡು ಅದು ನಮಗೆ ಮಾತನಾಡುವಾಗೆಲ್ಲ ಸ್ಮೆಲ್ ಬರುವಂಥದ್ದು, ಈ ಎಲ್ಲವನ್ನು ತಡೀಲಿಕ್ಕೆ ಪ್ಲಸ್ ಹೃದಯಾಘಾತವನ್ನು ತಡೀಲಿಕ್ಕೆ ಸಹ ಹಲ್ಲನ್ನು ಶುಚಿಗೊಳಿಸಬೇಕಾಗತ್ತೆ. ಇದನ್ನು ಅರ್ಥ ಮಾಡಬೇಕು. ಇದಲ್ಲದೆ ಇತ್ತೀಚಿನ ದಿನಗಳಲ್ಲಿ ಇನ್ನೊಂದು ಸಂಶೋಧನೆಗಳ ಪ್ರಕಾರ ನಿಮಗೆ ನಿಯಮಿತವಾಗಿ ಹಲ್ಲು ಶುಚಿಗೊಳಿಸ್ತಾ ಇದ್ದರೆ ನಿಮಗೆ ಅಲ್ಝೈಮರ್ಸ್ ರೋಗ, ಮರೆಗುಳಿತನ ರೋಗವನ್ನು ಸಹ ತಡೆಗಟ್ಟಲಿಕ್ಕೆ ಸಾಧ್ಯ ಇದೆ. ಬಾಯಲ್ಲಿ ಇರುವಂಥ ಒಂದು ಬ್ಯಾಕ್ಟೀರಿಯಾಯ್ಡ್ ಅಂತ ಒಂದು ವಿಶೇಷವಾದಂಥ ಒಂದು ಬ್ಯಾಕ್ಟೀರಿಯಾ ಅದು ಮೆದುಳಿಗೆ ಸೇರಿಕೊಂಡು ಮೆದುಳಿನಲ್ಲಿ ನ್ಯೂರಾನ್ಗಳ ಮೇಲೆ ವಿಶೇಷವಾದ ಪರಿಣಾಮ ಬಿದ್ದು ನಿಮಗೆ ವಯಸ್ಸಾದ ಮೇಲೆ ಐವತ್ತು ಅರುವತ್ತರ ವಯಸ್ಸಿನಲ್ಲಿ ಮರೆಗುಳಿತನ ರೋಗ ಬರಲಿಕ್ಕೂ ಸಹ ಹಲ್ಲು ಶುಚಿಯಾಗದೇ ಇರುವುದೇ ಕಾರಣ ಅಂತ ತಿಳಿದು ಬಂದಿದೆ. ಸೊ ನಿಮಗೆ ಹೃದಯಾಘಾತ ಆಗಬಾರ್ದು, ಮರೆಗುಳಿತನ ಆಗಬಾರ್ದು, ನೀವು ನಿಮ್ಮ ಹಲ್ಲುಗಳು ಸ್ವಚ್ಛತೆಯನ್ನು ಇರಬೇಕು, ಬಾಯಿ ವಾಸನೆ ಬರಬಾರ್ದು. ಈ ಎಲ್ಲ ಕಾರಣಗಳಿಂದ ನಿಯಮಿತವಾಗಿ ದಂತವೈದ್ಯರ ಬಳಿ ಹೋಗಿ ಹಲ್ಲನ್ನು ತಪಾಸಣೆ ಮಾಡಿಕೊಳ್ಳಿ, ಹಲ್ಲನ್ನು ಶುಚಿಗೊಳಿಸಿ. ಆಗ ಬಾಯಿಯ ಆರೋಗ್ಯ ಚೆನ್ನಾಗಿರ್ತದೆ, ಹಲ್ಲು ಸದೃಢವಾಗಿರ್ತದೆ, ತಿನ್ನುವ ಆಹಾರವೂ ಜೀರ್ಣವಾಗ್ತದೆ, ನೀವು ನೂರು ಕಾಲ ಸುಖವಾಗಿ ಬದುಕಲಿಕ್ಕೆ ಸಾಧ್ಯವಾಗ್ತದೆ.
ಈಗ ಹಲ್ಲಿನ ಹುಳುಕು ಜಾಸ್ತಿಯಾಗಿ ಹಲ್ಲನ್ನೇ ತೆಗಿಬೇಕಾದಂಥ ಪರಿಸ್ಥಿತಿ ಬಂದರೆ ಆಗ ಏನು ಮಾಡುವಂಥದ್ದು?
ನೋಡಿ, ಹಲ್ಲು ಹುಳುಕಾದಾಗ ಹಲ್ಲಿನಲ್ಲಿ ಮೂರು ಪದರಗಳಿದೆ, ಎನಾಮಲ್, ಡೆಂಟಿನ್ ಮತ್ತು ಪಲ್ಪ್ ಅಂತೇಳಿ. ಎನಾಮಲ್ ಅಂದರೆ ಹೊರಗಿನ ಪದರ, ಅದರ ಒಳಗಡೆ ಇರುವಂಥದ್ದು ಡೆಂಟಿನ್ ಒಳ ಪದರ, ಅದರ ಒಳಗೆ ಪಲ್ಪ್ ಅಂತ ಹೇಳ್ತೇವೆ ನಾವು, ದಂತ ಮಜ್ಜೆ ಅಂತ ಹೇಳ್ತೇವೆ. ಈ ದಂತ ಮಜ್ಜೆಯ ಒಳಗೆ ನರಗಳು ಮತ್ತು ರಕ್ತನಾಳಗಳು ಇರುವಂಥದ್ದು. ಯಾವಾಗ ಹಲ್ಲು ಹುಳುಕಾಗಿರುವುದು ದಂತ ಮಜ್ಜೆಗೆ ತಲುಪ್ತದೋ ಆವಾಗ ನಿಮಗೆ ಕರೆಂಟ್ ಶಾಕ್ ಹೊಡೆದಾಗಂಥ ನೋವು ಬರುವಂಥದ್ದು, ವಿಪರೀತವಾದಂಥ ಹಲ್ಲು ನೋವು, ಹಲ್ಲು ಸಿಡಿಯುವುದು, ಹಲ್ಲು ನೋವಾಗುವುದು ಅಂತ ನಾವು ಹೇಳ್ತೇವೆ. ಹಲ್ಲು ಸೆನ್ಸಿಟಿವಿಟಿ ಅಂದರೆ ಬೇರೆ, ಹಲ್ಲಿನ ಎನಾಮಲ್ ಕರಗಿ ಡೆಂಟಿನ್ ಎಕ್ಸ್ಪೋಸ್ ಆದರೆ ದಂತ ಅತಿಸಂವೇದನೆ ಅಂತೇಳಿ, ಬಿಸಿ ತಿಂದಾಗ, ಸ್ವೀಟ್ ತಿಂದಾಗ, ಖಾರ ತಿಂದಾಗ ದಂತ ಅತಿಸಂವೇದನೆ ಅಂತೇಳಿ, ಡೆಂಟಲ್ ಹೈಪರ್ ಸೆನ್ಸಿಟಿವಿಟಿ, ಅದು ನೋವಲ್ಲ, ಅದನ್ನು ಫಿಲ್ಲಿಂಗ್ ಮಾಡಿ ಸರಿ ಮಾಡಲಿಕ್ಕೆ ಆಗ್ತದೆ ಹಲ್ಲಿನ ಎನಾಮಲ್ ಎಕ್ಸ್ಪೋಸ್ ಆದರೆ, ಕರಗಿ ಹೋದರೆ. ಇನ್ನು ಹಲ್ಲಿನ ಒಳಭಾಗಕ್ಕೆ ದಂತ ಮಜ್ಜೆಗೆ ನಿಮ್ಮ ಡೆಂಟಲ್ ಕೇರಿಸ್ ಹುಳುಕಾಗಿ ತಲುಪಿದರೆ ಹಲ್ಲು ನೋವು ಬರ್ತದೆ. ಆ ಸಂದರ್ಭಗಳಲ್ಲಿ ನಾವು ಹಲ್ಲನ್ನು ರೂಟ್ ಕೆನಾಲ್ ಚಿಕಿತ್ಸೆ ಅಂತ ಹೇಳ್ತೇವೆ, ಬೇರುನಾಳ ಚಿಕಿತ್ಸೆ ಅಂತೇಳಿ. ಬೇರುನಾಳ ತಜ್ಞರು ಅಂತ ಇದ್ದಾರೆ, ಎಂಡೋಡಾಂಟಿಸ್ಟ್ ಅಂತ ಹೇಳ್ತೇವೆ ನಮ್ಮ ಭಾಷೆಯಲ್ಲಿ. ಅವರು ಹಲ್ಲಿನ ಬೇರಿನ ಒಳಭಾಗದಲ್ಲಿರುವಂಥ ನರವನ್ನು ಕಿತ್ತು ತೆಗೆದು ಅದಕ್ಕೆ ಗಟ್ಟಾಪರ್ಚ ಅಂತ ಒಂದು ಮೆಟೀರಿಯಲನ್ನು ತುಂಬಿಸಿ ಅದರಲ್ಲಿರುವಂಥ ಬ್ಯಾಕ್ಟೀರಿಯಾಗಳನ್ನೆಲ್ಲ ತೆಗೆದು ಶುದ್ಧೀಕರಿಸಿ ಅದನ್ನು ಫಿಲ್ಲಿಂಗ್ ಮಾಡಿ ಹಲ್ಲನ್ನು ಉಳಿಸ್ತಾರೆ. ಈಗಿನ ಕಾಲದಲ್ಲಿ ಹಲ್ಲನ್ನು ತೆಗೆಯುವುದು ಬಹಳ ವಿರಳ. ಹಲ್ಲು ತುಂಡಾಗಿ ಕಟ್ಟಾಗಿ ಆ ಮಧ್ಯಭಾಗದಲ್ಲಿ ಕಟ್ಟಾಗಿದ್ದರೆ ಅಥವಾ ಹಲ್ಲು ಕಂಪ್ಲೀಟ್ ಡ್ಯಾಮೇಜ್ ಆಗಿ ಅದನ್ನು ಉಳಿಸಲಿಕ್ಕೆ ಸಾಧ್ಯ ಇಲ್ಲ ಅಂತೇಳಿ ನಾವು ದಂತ ಕ್ಷಕಿರಣ ತೆಗೆದು ಗೊತ್ತಾದರೆ ಮಾತ್ರ ನಾವು ಹಲ್ಲು ಕೀಳ್ತೇವೆ. ಇಲ್ಲದಿದ್ದಲ್ಲಿ ಹಲ್ಲನ್ನು ತೆಗೆಯುವುದು ಅತ್ಯಂತ ವಿರಳ. ಯಾವುದೇ ರೀತಿಯ ಹಲ್ಲನ್ನು ನಾವು ಉಳಿಸಲಿಕ್ಕೆ ಪ್ರಯತ್ನ ಪಡ್ತೇವೆ. ಸಣ್ಣ ಕ್ಯಾವಿಟಿ ಇದ್ದರೆ ರೆಸ್ಟೋರೇಷನ್ ಮಾಡ್ತೇವೆ. ಹಲ್ಲಿನ ಡೆಂಟಿನ್ ಎಕ್ಸ್ಪೋಸ್ ಆಗಿದ್ದರೂ ಸಹ ರೆಸ್ಟೋರೇಷನ್ ಮಾಡಲಿಕ್ಕಾಗ್ತದೆ. ಆದರೆ ಹಲ್ಲಿನ ಒಳಭಾಗಕ್ಕೆ ಹುಳುಕು ತಾಗಿದರೆ, ದಂತ ಮಜ್ಜೆಗೆ ತಲುಪಿ ನೋವಿದೆ, ರಾತ್ರಿ ಇಡೀ ಸಿಡಿತಾ ಇದ್ದರೆ ಹಲ್ಲಿನ ದಂತ ಕ್ಷಕಿರಣವನ್ನು ತೆಗೆದು ರೂಟ್ ಕೆನಾಲ್ ಚಿಕಿತ್ಸೆ, ಬೇರುನಾಳ ಚಿಕಿತ್ಸೆಯನ್ನು ಮಾಡಿ ಆಮೇಲೆ ಅದಕ್ಕೆ ಕ್ರೌನ್ ಹಾಕ್ತೇವೆ, ಕಿರೀಟ ಹಾಕ್ತೇವೆ. ಕ್ರೌನ್ ಹಾಕಿ ಹಲ್ಲಿನ ಮೊದಲಿನ ರೀತಿಯ ಶೇಪನ್ನು ಮತ್ತು ಅದೇ ರೀತಿ ಅಗಿಲಿಕ್ಕೆ ಪರಿಪೂರ್ಣವಾದಂಥ ಹಲ್ಲನ್ನು ನಾವು ಕೊಡಲಿಕ್ಕೆ ಸಾಧ್ಯ ಇದೆ.
ಈಗ ಹಲ್ಲನ್ನು ಬೇರೆಯಾಗಿ ಬದಲಿಸಬೇಕಾದಂಥ ಪರಿಸ್ಥಿತಿ ಬರುವುದಿಲ್ವಾ?
ಹಲ್ಲು ಉಳಿಸಲಿಕ್ಕೆ ಸಾಧ್ಯ ಇಲ್ಲ ಅಂತ ಆದಾಗ ನಾವು ಈಗ ಡೆಂಟಲ್ ಇಂಪ್ಲಾಂಟ್ ಅಂತೇಳಿ ಹೊಸದಾದಂಥ ಒಂದು ವ್ಯವಸ್ಥೆ ಇದೆ. ಹಲ್ಲು ಕಿತ್ತ ಆದ ಬಳಿಕ ಅಲ್ಲಿನ ದಂತಾಧಾರ ಎಲುಬು ಇರ್ತದೆ, ಹಲ್ಲಿನ ಬುಡದಲ್ಲಿರುವಂಥ ಎಲುಬಿನ ಒಳಗೆ ಟೈಟಾನಿಯಂ ಲೋಹದಿಂದ ಮಾಡಿದಂತಹ ಸಣ್ಣ ಹತ್ತು ಮಿಲಿಮೀಟರ್ ಹನ್ನೆರಡು ಮಿಲಿಮೀಟರ್ ಅಂತ ಸ್ಕ್ರೂಗಳು ಬರ್ತದೆ, ಟೈಟಾನಿಯಂ ಡೆಂಟಲ್ ಇಂಪ್ಲಾಂಟ್ ಅಂತ ಹಾಕ್ತೇವೆ. ಅದನ್ನು ಹಲ್ಲಿನ ಎಲುಬಿನ ಒಳಗೆ ಕೂರಿಸಿ ಅದಕ್ಕೆ ಕ್ರೌನನ್ನು ಸೇರಿಸಿ ಡೆಂಟಲ್ ಇಂಪ್ಲಾಂಟಲ್ಲಿ. ಸಾಮಾನ್ಯವಾಗಿ ಮನುಷ್ಯರಿಗೆ ಎರಡು ರೀತಿಯ ಹಲ್ಲುಗಳಿದೆ, ಹಾಲು ಹಲ್ಲುಗಳು ಮತ್ತು ಶಾಶ್ವತ ಹಲ್ಲುಗಳು. ಹತ್ತು ವರ್ಷಕ್ಕೆ ಹತ್ತು ಹಾಲು ಹಲ್ಲು ಹೋಗಿ ಹೊಸ ಹಲ್ಲುಗಳು, ಹನ್ನೆರಡು ವರ್ಷಕ್ಕೆ ಎಲ್ಲ ಹೊಸ ಹಲ್ಲುಗಳು ಬರ್ತದೆ, ಶಾಶ್ವತ ಹಲ್ಲುಗಳು. ಪರ್ಮನೆಂಟ್ ಹಲ್ಲುಗಳು ಬಿದ್ದು ಹೋದರೆ ಮತ್ತೆ ಹಲ್ಲು ಬರುವುದಿಲ್ಲ. ಈ ವ್ಯವಸ್ಥೆ ಪರ್ಮನೆಂಟ್ ಹಲ್ಲು ಹೋದಲ್ಲಿ ಮೂರನೇ ಡೆಂಟಿಷನ್, ಥರ್ಡ್ ಡೆಂಟಿಷನ್ ಅಂತೇಳಿ ಮಾನವ ನಿರ್ಮಿತ ಹಲ್ಲು ಅಂತ ನಾವು ಹೇಳ್ತೇವೆ. ಥರ್ಡ್ ಡೆಂಟಿಷನ್ ನಾವು ದಂತ ವೈದ್ಯರು ಸಂಶೋಧಿಸಿದಂಥ ಈ ಡೆಂಟಲ್ ಇಂಪ್ಲಾಂಟನ್ನು ನಾವು ಹಾಕಿ ಹಲ್ಲು ಮೊದಲಿನ ರೀತಿಯಲ್ಲಿ ಎಲ್ಲ ರೀತಿಯ ನಗಲಿಕ್ಕೆ, ಮಾತಾಡಲಿಕ್ಕೆ, ಜಗಿಲಿಕ್ಕೆ ಪೂರಕವಾದಂತಹ ಡೆಂಟಲ್ ಇಂಪ್ಲಾಂಟ್ ಮಾಡಿ ಹಲ್ಲಿನ ಆರೋಗ್ಯವನ್ನು, ಬಾಯಿಯ ಆರೋಗ್ಯವನ್ನು ಕಾಪಾಡಿಕೊಳ್ಳಲಿಕ್ಕೆ ಪೂರಕವಾದ ವ್ಯವಸ್ಥೆಯನ್ನು ನಾವು ಮಾಡ್ತೇವೆ.
ಹಲ್ಲಿಗೆ ಈ ಹುಳುಕು ಅಲ್ಲದೆ ಬೇರೆ ಏನಾದರೂ ಕಾಯಿಲೆಗಳು ಬರ್ತವೆ?
ಖಂಡಿತವಾಗಿ ಸಹ ಹಲ್ಲಿನ ಎಲುಬಿನ ತೊಂದರೆಗಳು, ಹಲ್ಲಿನ ಒಸಡಿನ ತೊಂದರೆಗಳು ಇದೆಲ್ಲ ಬರಲಿಕ್ಕೆ ಸಾಧ್ಯ ಇದೆ. ಸೊ ಒಸಡಿನ ತೊಂದರೆಗಳು ನೋಡಿ, ಈಗ ಇತ್ತೀಚಿನ ಕಾಲದಲ್ಲಿ ಹೆಚ್ಚಿನ ಜನರಿಗೆ ಮಧುಮೇಹ ರೋಗ ಇದೆ. ಮಧುಮೇಹ ರೋಗ ಇರುವವರಿಗೆ ಹಲ್ಲಿನ ಒಸಡಿನ ರೋಗ ಬಹಳ ಬಹಳ ಕಾಮನ್, ಪಯೋರಿಯಾ ಅಂತ ಹೇಳ್ತೇವೆ, ಒಸಡಿನ ರೋಗಗಳು ಅಂತೇಳಿ. ಸಾಮಾನ್ಯವಾಗಿ ಡಯಾಬಿಟಿಸ್ ಇರುವವರಿಗೆ ಬಾಯಿಯ ಅಲ್ಲಿ ಬ್ಯಾಕ್ಟೀರಿಯಾಗಳು ವಿಜೃಂಭಿಸ್ತವೆ, ಹಲ್ಲಿನ ಸುತ್ತ ಅದರ ದಂತಾಧಾರ ಎಲುಬುಗಳು ಕರಗುತ್ತದೆ, ಮತ್ತು ಹಲ್ಲಿನ ಒಸಡಿನ ಒಳಗೆ ಕೀವು ತುಂಬಿಕೊಂಡು ಬಾಯಿ ಒಂದು ವಿಶಿಷ್ಟವಾದಂಥ ವಾಸನೆ ಬರ್ತದೆ, ಅದಕ್ಕೆ ಅಸೆಟೋನ್ ಬ್ರೆತ್ ಅಂತ ಹೇಳ್ತೇವೆ. ಸಾಮಾನ್ಯವಾಗಿ ಇತ್ತೀಚಿನ ದಿನಗಳಲ್ಲಿ ಒಂದು ಸ್ಟ್ಯಾಟಿಸ್ಟಿಕ್ಸ್ಗಳ ಪ್ರಕಾರ ಪ್ರತಿ ಹತ್ತರಲ್ಲಿ ಐದು ಮಂದಿಗೆ ಡಯಾಬಿಟಿಸ್ ಇದೆ. ಡಯಾಬಿಟಿಸ್ ಇರುವವರು ಬಾಯಿ ಆರೋಗ್ಯದ ಬಗ್ಗೆ ವಿಪರೀತವಾದಂಥ ಕಾಳಜಿಯನ್ನು ವಹಿಸಿಕೊಳ್ಳೇಬೇಕಾಗತ್ತೆ. ಸೊ ಇಂತಹ ಡಯಾಬಿಟಿಸ್ ಇರುವವರಿಗೆ, ಮಧುಮೇಹಿಗಳಿಗೆ ಪಯೋರಿಯಾ ರೋಗ ತುಂಬ ಕಾಮನ್. ಹಲ್ಲು ಅಲುಗಾಡುವಂಥದ್ದು, ಬಾಯಿ ವಾಸನೆ ಬರುವಂಥದ್ದು, ಒಸಡಿನಲ್ಲಿ ಕೀವು ತುಂಬಿಕೊಳ್ಳುವಂಥದ್ದು, ಒಸಡಿನಲ್ಲಿ ರಕ್ತ ಒಸರುವಂಥದ್ದು, ಇದೆಲ್ಲ ಸಮಸ್ಯೆಗಳು ಬಹಳ ಕಾಮನ್. ಸೊ ಇದು ಹಲ್ಲಿಗೆ ಬರುವಂತಹ ಇನ್ನೊಂದು ಸಮಸ್ಯೆ, ಒಸಡಿನ ಸಮಸ್ಯೆಗಳು ಮತ್ತು ಡೆಂಟಲ್ ಕೇರಿಸ್ ಎರಡನೇದು. ಮೊದಲನೇದು ಕೇರಿಸು, ಎರಡನೇದು ಒಸಡಿನ ಸಮಸ್ಯೆ, ಮೂರನೇದು ಎಲುಬು ಕರಗುವಂಥದ್ದು, ಆಸ್ಟಿಯೋಪೋರೋಸಿಸ್ ಅಂತ ಹೇಳ್ತೇವೆ. ಅತಿಯಾದ ಔಷಧಿಗಳು, ಸ್ಟೀರಾಯ್ಡ್ ಸೇವನೆ ಮಾಡಿದರೆ ಅಥವಾ ಹಾರ್ಮೋನುಗಳ ಸೇವನೆ ಮಾಡಿದರೆ ಅದರಿಂದ ಸಹ ವಯಸ್ಸಾದ ಮೇಲೆ ಎಲುಬುಗಳು ಕರಗಿ ಹೋಗುವಂಥ ಸಾಧ್ಯತೆಗಳು ಸಹ ಇದೆ. ಸೊ ಈ ಇಷ್ಟು ಸಮಸ್ಯೆಗಳು ಹಲ್ಲಿಗೆ ಬರಲಿಕ್ಕೆ ಸಾಧ್ಯ ಇದೆ. ಇನ್ನು ಸ್ಟೇನ್ಸ್ ಆಗುವಂಥದ್ದು, ಎಕ್ಸ್ಟರ್ನಲ್ ಸ್ಟೇನ್ಸ್, ಇಂಟರ್ನಲ್ ಸ್ಟೇನ್ಸ್, ನಾವು ಸ್ಮೋಕಿಂಗ್ ಮಾಡಿದರೆ, ತಿನ್ನುವ ಆಹಾರದಿಂದಲೂ ಹಲ್ಲಿಗೆ ಕಲರ್ ಬದಲಾಗುವಂಥದ್ದು, ಇಂತಹ ಎಲ್ಲ ಸಣ್ಣ ಪುಟ್ಟ ಸಮಸ್ಯೆಗಳು ಬರ್ತದೆ. ಇನ್ನು ಹಲ್ಲು ಕರಗಿ ಹೋಗುವಂಥದ್ದು, ನಮಗೆ ಗ್ಯಾಸ್ಟ್ರೈಟಿಸ್ ಪ್ರಾಬ್ಲಮ್ ಇದ್ದರೆ, ಅಸಿಡಿಟಿ ಅಂತ ನಾವೇನು ಹೇಳ್ತೇವೆ, ಗ್ಯಾಸ್ಟ್ರಿಕ್ ದ್ರಾವಣದ್ದು ಅಸಿಡಿಟಿ ಪಿ ಹೆಚ್ ಎರಡು ಮೂರು ಎಲ್ಲ ಇರ್ತದೆ, ತುಂಬ ಕಡಿಮೆ ಅಸಿಡಿಕ್ ಎನ್ವೈರ್ನ್ಮೆಂಟ್, ಅದು ರೀಗರ್ಜಿಟೇಷನ್ ಆಗಿ ಹಲ್ಲು ಕರಗಿ ಹೋಗುವ ಸಾಧ್ಯತೆ ಇದೆ. ಅಂತಹ ರೋಗಿಗಳಿಗೆ ಅತಿ ಸಂವೇದನೆ ಬರುವ ಸಾಧ್ಯತೆಯೂ ಇರ್ತದೆ. ಸೊ ಈ ಎಲ್ಲ ಸಮಸ್ಯೆಗಳನ್ನು ಬೇರೆ ಬೇರೆ ಈಗ ನಾವು ಔಷಧಿ ತಗೊಂಡ್ರೆ ಒಸಡಿನ ಸಮಸ್ಯೆಗಳು ಬರ್ತದೆ. ಕೆಲವೊಂದು ಔಷಧಿಗಳು ಈ ಅಪಸ್ಮಾರ ಇರುವವರು ಮತ್ತು ಹೈಪರ್ ಟೆನ್ಷನ್, ಅಧಿಕ ರಕ್ತದೊತ್ತಡ ಇರುವವರಿಗೆ ತೆಗೆದುಕೊಳ್ಳುವ ಕೆಲವೊಂದು ಮಾತ್ರೆಗಳಿಂದ ಒಸಡು ಅಡ್ಡಾದಿಡ್ಡಿಯಾಗಿ ಬೆಳೀತದೆ. ಒಸಡು ಎಷ್ಟು ಬೆಳೀತದೆ ಅಂದರೆ ಹಲ್ಲೇ ಮುಚ್ಚಿ ಹೋಗುವಷ್ಟು ಒಸಡು ಬೆಳೀತದೆ. ಮತ್ತು ಕೆಲವೊಂದು ಔಷಧಿಗಳಿಂದ ಆ ಒಸಡಿನಲ್ಲಿ ರಕ್ತ ಬರ್ತದೆ, ಕೆಲವೊಂದು ಔಷಧಿಗಳಿಂದ ಒಸಡಿನ ಅಡ್ಡಾದಿಡ್ಡಿ ಬೆಳವಣಿಗೆಗೂ ಕಾರಣ ಆಗ್ತದೆ. ಇದೆಲ್ಲ ನಾವು ಗಮನದಲ್ಲಿ ಇಟ್ಟುಕೊಂಡು ಯಾವ ರೀತಿಯ ಸಮಸ್ಯೆ ಯಾಕೆ ಬಂದಿದೆ ಅನ್ನೋದನ್ನು ವಿಶ್ಲೇಷಣೆ ಮಾಡಿ ಸೂಕ್ತ ಚಿಕಿತ್ಸೆಯನ್ನು ಸಕಾಲದಲ್ಲಿ ನೀಡಿದರೆ ಬಾಯಿ ಆರೋಗ್ಯವನ್ನು ಕಾಪಾಡಿಕೊಳ್ಳಲಿಕ್ಕೆ ಸಾಧ್ಯವಿದೆ.
ನೀವು ಹಲ್ಲು ಮತ್ತು ಒಸಡಿನ ಬಗ್ಗೆ ಹೇಳಿದ್ರಿ. ಇದಲ್ಲದೆ ಸುತ್ತಮುತ್ತಲಿನ ಹಲ್ಲಿನ ಭಾಗಗಳು ಕೂಡ ಈ ಬಾಯಿಯ ಆರೋಗ್ಯದಲ್ಲಿ ಪ್ರಮುಖ ಪಾತ್ರವನ್ನು ವಹಿಸ್ತವೆ ಅಂತ ಹೇಳಿದ್ರಿ.
ಹೌದು ಹೌದು
ಬೇರೆ ಯಾವ ಭಾಗಗಳು ಹಲ್ಲಿನ ಆರೋಗ್ಯದಲ್ಲಿ ಪಾತ್ರವನ್ನು ವಹಿಸ್ತವೆ?
ನೋಡಿ, ಹಲ್ಲಿನ ಒಸಡು ಮತ್ತು ಹಲ್ಲು ಬಿಟ್ಟು ನಾಲಿಗೆ ಇರ್ಬೋದು, ಮತ್ತು ಅಂಗಳ ಮೇಲ್ಭಾಗ ಮತ್ತು ಸುತ್ತಲಿನ ನಮ್ಮ ಕೆನ್ನೆಯ ಒಳಭಾಗದಲ್ಲಿ ಬಹಳ ಮುಖ್ಯವಾದಂಥ ಪ್ರಾಬ್ಲಮ್ ಒಂದು ಮದ್ಯಪಾನ, ಧೂಮಪಾನ ಮತ್ತು ತಂಬಾಕು ಸೇವನೆ. ತಂಬಾಕು ಸೇವನೆ ಮಾಡುವವರಿಗೆ ತಂಬಾಕಿನಿಂದಾಗಿ ಸಬ್ಮ್ಯೂಕಸ್ ಫೈಬ್ರೋಸಿಸ್ ಅಂತೇಳಿ ಬಾಯಿ ತೆರೆಯುವಲಿಕ್ಕೆ ಕಷ್ಟವಾಗುವಂಥ ಒಂದು ರೋಗ, Oral ಸಬ್ಮ್ಯೂಕಸ್ ಫೈಬ್ರೋಸಿಸ್, ಬಾಯಿ ಉರಿಯುವಂಥದ್ದು, ಬಾಯಿಯಲ್ಲಿ ಹುಣ್ಣಾಗುವಂಥದ್ದು, ಬಾಯಿ ತೆರೆಯಲಿಕ್ಕೆ ಕಷ್ಟ ಆಗುವಂಥದ್ದು, ಮತ್ತು ಒಂದು ಹುಣ್ಣಾಗಿ ಅದು ಕ್ರಮೇಣ ಬಾಯಿ ಕ್ಯಾನ್ಸರ್ ಆಗುವ ಸಾಧ್ಯತೆ ಇದೆ. ಅದೇ ರೀತಿ ಸ್ಮೋಕರ್ಸ್, ಸ್ಮೋಕ್ ಮಾಡುವವರಿಗೆ, ಸಿಗರೇಟ್ ಸೇದುವವರಿಗೆ, ಬೀಡಿ ಸೇದುವವರಿಗೆ ಸ್ಮೋಕರ್ಸ್ ಪ್ಯಾಲೆಟ್ ಅಂತ ಹೇಳ್ತೇವೆ. ಅದು ನಿರಂತರವಾಗಿ ಅದರಿಂದ ಹೊಗೆಯಿಂದ ಬಾಯಿಯ ಒಳಭಾಗದಲ್ಲಿ, ಮೇಲ್ಭಾಗದಲ್ಲಿ, ಅಂಗಳದಲ್ಲಿ ಸಣ್ಣ ಸಣ್ಣ ಹುಣ್ಣುಗಳಾಗುವ ಸಾಧ್ಯತೆ ಇದೆ. ಅಲ್ಲಿ ಮತ್ತೆ ಅದೇ ಹುಣ್ಣುಗಳು ದೊಡ್ಡದಾಗಿ ಮತ್ತೆ ಕ್ಯಾನ್ಸರ್ ಆಗುವ ಸಾಧ್ಯತೆಯೂ ಇದೆ. ಸೊ ಈ ವಿಚಾರವನ್ನು ನಾವು ಗಮನದಲ್ಲಿ ಇಟ್ಟುಕೊಳ್ಬೇಕು. ಸಿಗರೇಟ್ ಸೇವನೆ ಮಾಡುವವರು ಮತ್ತು ತಂಬಾಕು ಸೇವನೆ ಮಾಡುವವರಿಗೆ pre cancerous lesions, submucous fibrosis ಅಂತ ಹೇಳ್ತೇವೆ, ಲೈಕನ್ ಪ್ಲೇನಸ್ ಅಂತ ಹೇಳ್ತೇವೆ, ಲ್ಯೂಕೋಪ್ಲೇಕಿಯಾ ಅಂತೇಳಿ, ಎರಿಥ್ರೋಪ್ಲೇಕಿಯಾ, ಇದೆಲ್ಲ ಪ್ರೀ ಕ್ಯಾನ್ಸರಸ್ ಕಂಡೀಷನ್ಸ್. ಬಾಯಿನಲ್ಲಿ ಕೆಂಪು ಮಚ್ಚೆಗಳು ಉಂಟಾಗುವಂಥದ್ದು, ಬಿಳಿ ಮಚ್ಚೆಗಳು ಉಂಟಾಗುವಂಥದ್ದು, ಅದು ಆ ಹಂತದಲ್ಲಿ ನಾವು ನಿಲ್ಲಿಸಲಿದ್ದಿಲ್ಲ ಅಂದರೆ ಮುಂದಿನ ಹಂತಕ್ಕೆ ಹೋಗಿ ಅಲ್ಲಿ ಬಾಯಿ ಉರಿಲಿಕ್ಕೆ ಶುರುವಾಗ್ತದೆ, ಬಾಯಿ ಹುಣ್ಣಾಗ್ತದೆ. ಬಾಯಿ ಹುಣ್ಣು ಎರಡು ವಾರಕ್ಕಿಂತ ಜಾಸ್ತಿ ಬಾಯಿಯಲ್ಲಿ, ನಾಲಿಗೆಯಲ್ಲಿ ಅಥವಾ ಕೆನ್ನೆಯ ಒಳಭಾಗದಲ್ಲಿ ಅಥವಾ ಒಸಡಿನ ಕೆಳಭಾಗದಲ್ಲಿ ಹುಣ್ಣಾಗಿದ್ದರೆ, ಎರಡು ವಾರಕ್ಕಿಂತ ಜಾಸ್ತಿ ಇದ್ದರೆ ತಕ್ಷಣವೇ ದಂತವೈದ್ಯರ ಬಳಿ ತೋರಿಸಿಕೊಳ್ಬೇಕು, ಪರೀಕ್ಷೆ ಮಾಡಿಕೊಳ್ಬೇಕು, ಬಯೋಪ್ಸಿ ಪರೀಕ್ಷೆ ಮಾಡಿಕೊಳ್ಬೇಕು. ಇಲ್ಲವಾದಲ್ಲಿ ಕ್ಯಾನ್ಸರ್ ಆಗುವ ಸಾಧ್ಯತೆಗಳು ಹೆಚ್ಚಾಗಿರ್ತದೆ. ತಂಬಾಕು ಸೇವನೆಯೇ ತೊಂಬತ್ತು ಶೇಕಡ ಬಾಯಿ ಕ್ಯಾನ್ಸರಿಗೆ ಕಾರಣ ಅಂಥೇಳಿ ಸಂಶೋಧನೆಗಳಿಂದ, ಅಂಕಿಅಂಶಗಳಿಂದ ತಿಳಿದು ಬಂದಿದೆ. ಸೊ ನೀವೆಲ್ಲಿಯಾದರೂ ತಂಬಾಕು ಸೇವನೆ ಮಾಡ್ತಾ ಇದ್ದೀರಿ, ಅದು ಪಾನ್ ಪರಾಗ್ ಇರ್ಬೋದು, ಗುಟ್ಕಾ ಇರ್ಬೋದು, ಎಲೆ ಅಡಿಕೆ ಇರ್ಬೋದು, ಯಾವುದೇ ರೀತಿಯ ತಂಬಾಕು, ಸಿಗರೇಟ್ ಇರ್ಬೋದು, ಬೀಡಿ ಇರ್ಬೋದು, ಹುಕ್ಕ ಇರ್ಬೋದು, ಚುಟ್ಟ ಇರ್ಬೋದು, ಯಾವುದೇ ರೀತಿಯ ತಂಬಾಕು ಉತ್ಪನ್ನಗಳು ಸೇವನೆ ಮಾಡ್ತಾ ಇದ್ದರೆ ನಿಮಗೆ ಬಾಯಿ ಕ್ಯಾನ್ಸರು, ಗಂಟಲಿನ ಕ್ಯಾನ್ಸರು, ಶ್ವಾಸಕೋಶದ cancer hundred percent, ninety nine percent ಬರ್ತದೆ. ಇದನ್ನು ನಮ್ಮ ಶ್ರೋತೃಗಳು ಗಮನದಲ್ಲಿ ಇಟ್ಕೊಳ್ಬೇಕಾಗತ್ತೆ.
ಬಾಯಿಯ ಸುತ್ತಮುತ್ತಲಿನ ಈ ಏನು ದವಡೆಗಳು ಅಥವಾ ಅಲ್ಲಿಯ ಮಾಂಸದ ಭಾಗದಲ್ಲೆಲ್ಲ ಬೇರೆ ಬೇರೆ ರೀತಿಯ ಇದು ಬರ್ತದೆ ಅಂತ ಹೇಳಿದ್ರಿ. ಹಾಗೆ ಗಂಟಲಿನಲ್ಲಿ ಕೂಡ ಬರುವಂತಹ ಏನಾದರೂ ಕೂಡ ತೊಂದರೆಗಳಿದ್ದವ?
ಖಂಡಿತವಾಗಿಯೂ ಸಹ. ಈಗ ಈಗ ನಾನು ಹೇಳಿದೆ, ಗಂಟಲಿನ ಟಾನ್ಸಿಲೈಟಿಸ್ಗಳು ಮತ್ತು ಸ್ಮೋಕರ್ಸ್ ಪ್ಯಾಲೆಟ್ಗಳು, ಸ್ಮೋಕಿಂಗ್ನಿಂದ ಉಂಟಾಗುವಂಥ ಎಲ್ಲ ಸಮಸ್ಯೆಗಳು, ಬಾಯಿಯಲ್ಲಿ ಏನು ಸಮಸ್ಯೆಗಳು ಇರ್ತದೆ ಅದು ಗಂಟಲಿನಲ್ಲಿ. ಗಂಟಲಿನ ಕ್ಯಾನ್ಸರಿಗೆ ಪ್ರಥಮ ಕಾರಣವೇ ಟೊಬ್ಯಾಕೊ ಪ್ರಾಡಕ್ಟ್ಸ್. ಇದು ಸಹ ನಾವು ವಿಶೇಷವಾದಂಥ ಗಮನ ವಹಿಸಬೇಕಾಗತ್ತೆ. ಇದಲ್ಲದೆ ಬಾಯಿಯಲ್ಲಿ ಹತ್ತು ಹಲವು ರೋಗಗಳು ರಿಫ್ಲೆಕ್ಟ್ ಆಗ್ತದೆ. ನಾವು ಬಾಯಿ ಅಂದರೆ ಕವಿ ಭಾಷೆಯಲ್ಲಿ ಹೇಳೋದಾದರೆ ಬ್ಯಾಕ್ಟೀರಿಯಾಗಳ ಗುಂಡಿ ಅಂತ ಹೇಳ್ತೇವೆ. ಒಬ್ಬ ಆರೋಗ್ಯವಂತ ಮನುಷ್ಯನ ಬಾಯಿನಲ್ಲಿ ಲಕ್ಷಕ್ಕಿಂತಲೂ ಜಾಸ್ತಿ ಬ್ಯಾಕ್ಟೀರಿಯಾಗಳು ಇದೆ. ಈ ಬ್ಯಾಕ್ಟೀರಿಯಾಗಳು ಯಾವುದೇ ರೀತಿಯ ಉಪದ್ರ ನಮಗೆ ಕೊಡುವುದಿಲ್ಲ, ನಮ್ಮ ಜೊತೆ ಬದುಕಿಕೊಳ್ತೇವೆ. ಒಂದು ರೀತಿಯ ಕೊಡು ಕೊಳ್ಳುವಿಕೆಯ ರೀತಿಯಲ್ಲಿ ನಾವು ಬದುಕ್ತಾ ಇರ್ತೇವೆ. ಯಾವಾಗ ನಮ್ಮ ದೇಹದ ನಮ್ಮ ರಕ್ಷಣಾ ವ್ಯವಸ್ಥೆ ಕುದಿಗೆ ಹೋಗ್ತದೋ, ನಾವು ಅತಿಯಾದ ಸ್ಟೀರಾಯ್ಡ್ ಸೇವನೆ, ಅತಿಯಾದ ಕೀಮೋಥೆರಪಿ ಔಷಧಿ, ಅತಿಯಾದ ಆ್ಯಂಟಿಬಯೋಟಿಕ್ ಸೇವನೆ ಅಥವಾ ಏಡ್ಸ್ ಮುಂತಾದ ರೋಗಗಳು ಬಂದಾಗ, ವೈರಾಣು ಸೋಂಕು ತಗುಲಿದಾಗ, ದೇಹದ ರಕ್ಷಣಾ ವ್ಯವಸ್ಥೆ ಹುದುಗಿ ಹೋದಾಗ ಎಲ್ಲ ಸಮಸ್ಯೆಗಳು, ಕ್ಯಾಂಡಿಡಿಯಾಸಿಸ್ ಅಂತೇಳಿ ಒಂದು ಫಂಗಲ್ ಇನ್ಫೆಕ್ಷನ್ ಬರ್ತದೆ, ಮತ್ತು ಬಾಯಿಯಲ್ಲಿ ಹುಣ್ಣಾಗುವಂಥದ್ದು, ವೈರಾಣು ಸೋಂಕು ಆಗುವಂಥದ್ದು, ಬೇರೆ ಬೇರೆ ರೀತಿಯ ಸಮಸ್ಯೆಗಳು ಉದ್ಭವವಾಗ್ತದೆ. ಇದನ್ನು ನಾವು ಗಮನದಲ್ಲಿ ಇಟ್ಕೊಳ್ಬೇಕು. ಇದಲ್ಲದೆ ಬಾಯಿಯಲ್ಲಿ ಹತ್ತು ಹಲವು ರೋಗಗಳು ಪ್ರಕಟಗೊಳ್ತದೆ. ವೈಟಮಿನ್ ಡೆಫಿಷಿಯನ್ಸಿ ಅಂತ ಹೇಳ್ತೇವೆ. ವೈಟಮಿನ್ ಸಿ ಡೆಫಿಷಿಯನ್ಸಿ ಇಲ್ಲದ್ರೆ ಇದ್ದರೆ ಒಸಡಿನಲ್ಲಿ ರಕ್ತ ಒಸರುವಂಥದ್ದು, ಮತ್ತು ಬಾಯಿಯಲ್ಲಿ ಹುಣ್ಣಾಗುವಂಥದ್ದು, ಪದೇ ಪದೇ ಬಾಯಿ ಹುಣ್ಣಾಗುವುದು, ಒಸಡಿನಲ್ಲಿ ರಕ್ತ ಬರುವುದಿದ್ದರೆ ಅದು ನಮಗೆ ವೈಟಮಿನ್ ಸಿ ಡೆಫಿಷಿಯನ್ಸಿ ಅಂತ ಖಂಡಿತವಾಗಿ ತಿಳಿದುಕೊಳ್ಬೋದು. ಅದೇ ರೀತಿ ಬಾಲ್ಡ್ ಟಂಗ್, ಬೋಳು ನಾಲಿಗೆ ಅಂತೇಳಿ, ಸಾಮಾನ್ಯವಾಗಿ ನಮ್ಮ ನಾಲಿಗೆ ದೊರಗಾಗಿರ್ತದೆ. ಹೆಚ್ಚಿನವರಲ್ಲಿ ಕೆಲವರಲ್ಲಿ ನಾಲಿಗೆ ಬೋಳಾಗಿರ್ತದೆ, ಬಾಲ್ಡ್ ಟಂಗ್ ಅಂತ ಹೇಳ್ತೇವೆ. Bald tongue vitamin B twelve ಡೆಫಿಷಿಯನ್ಸಿಯಿಂದ ಬರುವಂಥದ್ದು. ಮತ್ತು ಅನೇಮಿಯಾ, ಅನೇಮಿಯಾ ಅಂದರೆ ರಕ್ತಹೀನತೆ, ರಕ್ತದಲ್ಲಿ ಹೆಮೋಗ್ಲೋಬಿನ್ ಅಂಶ ಕಡಿಮೆ ಆದರೆ ಬಾಯಿ ಬೋಳಾಗುವಂಥದ್ದು, ನಾಲಿಗೆ ಬೋಳಾಗುವಂಥದ್ದು, ಮತ್ತು ಬಿಳಿಚಿಕೊಂಡಿರ್ತದೆ. ಸಾಮಾನ್ಯವಾಗಿ ನಾವು ವೈದ್ಯರ ಬಳಿ ಹೋದಾಗ ಫಸ್ಟ್ ನಮ್ಮ ಕಣ್ಣನ್ನು ಕೆಳಗೆ ಮಾಡಿ ಮೇಲೆ ನೋಡಲಿಕ್ಕೆ ಹೇಳ್ತಾರೆ, ಪ್ಲಸ್ ನಾಲಿಗೆ ಹೊರಗೆ ಹಾಕಿ ನಾಲಿಗೆಯ ಕೆಳಭಾಗವನ್ನು ನೋಡ್ತಾರೆ. ನಾಲಿಗೆಯ ಕೆಳಭಾಗವನ್ನು ನೋಡೋದು, ನಾಲಿಗೆಯ ಕೆಳಭಾಗ ಬಿಳಿಚಿಕೊಂಡಿದ್ದರೆ ನಿಮಗೆ ಹೆಮೋಗ್ಲೋಬಿನ್ ಕಡಿಮೆ ಇದೆ ಅಂತ ಲೆಕ್ಕ. ಸಾಮಾನ್ಯವಾಗಿ ಮನುಷ್ಯರಿಗೆ, ಪುರುಷರಿಗೆ ಹೆಮೋಗ್ಲೋಬಿನ್ ಹದಿನೈದಕ್ಕಿಂತ ಜಾಸ್ತಿ ಇರಬೇಕು, ಮಹಿಳೆಯರಲ್ಲಿ ಹನ್ನೆರಡಕ್ಕಿಂತ ಜಾಸ್ತಿ ಇರಬೇಕು. ಯಾವಾಗ ಇದು ಹತ್ತಕ್ಕಿಂತ ಕಡಿಮೆ ಬರ್ತದೋ ನಮ್ಮ ಉಗುರುಗಳಲ್ಲಿ, ನಾಲಿಗೆಯಲ್ಲಿ, ಕಣ್ಣಿನ ಕೆಳಭಾಗದಲ್ಲಿ ಎಲ್ಲ ಬಿಳಿಚಿಕೊಂಡಿರ್ತದೆ. ಅದನ್ನು ನಾವು ಕಂಡುಹಿಡಿಯಲಿಕ್ಕೆ ಸಾಧ್ಯ ಇದೆ. ಹೀಗೆ ಡಯಾಬಿಟೀಸ್ ಇರ್ಬೋದು, ಹೈಪರ್ ಟೆನ್ಷನ್ ಇರ್ಬೋದು, ಅನೀಮಿಯಾ ಇರ್ಬೋದು, ವೈಟಮಿನ್ ಡೆಫಿಷಿಯನ್ಸಿ ಇರ್ಬೋದು, ಹತ್ತು ಹಲವು ರೋಗಗಳು ಬಾಯಿಯಲ್ಲಿ ಪ್ರಕಟಗೊಳ್ತದೆ. ಇನ್ನು ಲಿವರ್ ಪ್ರಾಬ್ಲಮ್, ನೀವು ಜಾಸ್ತಿ ಆಲ್ಕೋಹಾಲ್ ತಗೊಳ್ಳೋದಿದ್ದರೆ ನಿಮ್ಮ ಲಿವರ್ ಸರಿಯಾಗಿ ಕೆಲಸ ಮಾಡುವುದಿಲ್ಲ ಅಂತೇಳಿ ಆದರೆ ಒಸಡಿನಲ್ಲಿ ರಕ್ತ ಬರೋದು, ಲಿವರ್ನಲ್ಲಿ ನಮ್ಮ ಎಲ್ಲ ಕ್ಲಾಟಿಂಗ್ ಫ್ಯಾಕ್ಟರ್ ಉತ್ಪಾದನೆ ಆಗೋದು ಲಿವರ್ನಲ್ಲಿ. ಸೊ ನೀವು ಅತಿಯಾದ ಆಲ್ಕೋಹಾಲ್ ಸೇವನೆ ಮಾಡುತ್ತಿದ್ದರೆ ಒಸಡಿನಲ್ಲಿ ರಕ್ತ ಬರುವ ಸಾಧ್ಯತೆಗಳು ಜಾಸ್ತಿ ಇರ್ತದೆ. ಇನ್ನು ರಕ್ತದ ಕ್ಯಾನ್ಸರ್, ಅತ್ಯಂತ ವಿರಳವಾದಂತಹ ರಕ್ತದ ಕ್ಯಾನ್ಸರ್, ಬ್ಲಡ್ ಕ್ಯಾನ್ಸರ್ ಅಂತ ನಾವು ಹೇಳ್ತೇವೆ. ನಾವು ಸಿನಿಮಾಗಳಲ್ಲೆಲ್ಲ ನೋಡ್ತೇವೆ, ಹೀರೋ ರಕ್ತವನ್ನು ವೊಮಿಟ್ ಮಾಡುವಂಥದ್ದು. ಇದು ಸಹ ಅಷ್ಟೇ, ರಕ್ತದ ಕ್ಯಾನ್ಸರ್ ಆದಾಗ ರಕ್ತದಲ್ಲಿ ಪ್ಲೇಟ್ಲೆಟ್ಗಳ ಸಂಖ್ಯೆ ಕಡಿಮೆ ಆದಾಗ ಒಸಡಿನಲ್ಲಿ ರಕ್ತ ಬರ್ತದೆ, ರಕ್ತ ವೊಮಿಟ್ ಆಗುವ ಸಾಧ್ಯತೆಯೂ ಇರ್ತದೆ. ಇನ್ನು ಹತ್ತು ಹಲವು ರೋಗಗಳು, ಡೆಂಗ್ಯೂ ಅಂತ ನಾವು ಕೇಳಿದ್ದೇವೆ, ಇತ್ತೀಚಿನ ದಿನಗಳಲ್ಲಿ ಬಹಳ ಕಾಮನ್. ಮತ್ತು ಚಿಕುನ್ಗುನ್ಯ ಅಂತ ನಾವು ಹೇಳ್ತೇವೆ, ಇದು ವೈರಾಣುವಿನಿಂದ ಹರಡುವಂಥ ಒಂದು ರೋಗ. ಈ ರೋಗದಲ್ಲಿಯೂ ಸಹ ಏನಾಗ್ತದೆ ಅಂತ ಹೇಳಿದರೆ, ಪ್ಲೇಟ್ಲೆಟ್ಗಳ ಸಂಖ್ಯೆ ಕಡಿಮೆ ಆದಾಗ ತನ್ನಿಂತಾನೇ ಒಸಡಿನಲ್ಲಿ ರಕ್ತ ಬರುವ ಸಾಧ್ಯತೆಗಳು ಇರ್ತದೆ. ಹೀಗೆ ಬಾಯಿ ಅನ್ನೋದು ಒಂದು ಮಾತಿದೆ, ಮಿರರ್ ಆಫ್ ಫಿಸಿಷಿಯನ್ ಅಂತೇಳಿ, ವೈದ್ಯರ ಕನ್ನಡಿ ಅಂತ ಹೇಳ್ತೇವೆ. ಹೇಗೆ ಕೃಷ್ಣ ಮಣ್ಣು ತಿಂದಾಗ ಯಶೋದೆ ಬಾಯಿ ತೆರಿ ಅಂತ ಹೇಳಿದಾಗ ಕೃಷ್ಣ ಬಾಯಿ ತೆರೆದಾಗ ಬ್ರಹ್ಮಾಂಡವನ್ನೇ ಯಶೋದೆ ನೋಡಿದ್ಲಂತೆ. ಹಾಗೆ ನಾವು ವೈದ್ಯರು, ದಂತವೈದ್ಯರು ರೋಗಿಯ ಬಾಯಿ ತೆರೆದಾಗ ಬರೀ ಹಲ್ಲನ್ನು ಮಾತ್ರ ನೋಡೋದಿಲ್ಲ, ಹಲ್ಲಿನ ಸುತ್ತಮುತ್ತಿರುವ ನಾಲಿಗೆ, ಒಳಗಿನ ಅಂಗಾಂಶಗಳು, ಒಸಡು, ಚರ್ಮಗಳು ಎಲ್ಲವನ್ನೂ ನೋಡ್ತೇವೆ. ಅಲ್ಲಿ ಹುಣ್ಣಿದೆಯಾ, ಬಿಳಿ ಕಲೆಗಳಿದೆಯಾ, ಕೆಂಪು ಕಲೆಗಳಿದೆಯಾ, ಹಲ್ಲಿನಲ್ಲಿ ಕ್ಯಾವಿಟೀಸ್ ಇದೆಯಾ, ಹಲ್ಲು ಅಲುಗಾಡ್ತಾ ಇದೆಯಾ, ಎಲ್ಲವನ್ನು ನಾವು ನೋಡ್ತೇವೆ. ಸೊ ಬಾಯಿಯೊಳಗೆ ಬ್ರಹ್ಮಾಂಡವನ್ನೇ ದಂತವೈದ್ಯರು ಕಾಣ್ತೇವೆ. ನೀವು ನಿಯಮಿತವಾಗಿ ದಂತವೈದ್ಯರ ಬಳಿ ನೋವಿಲ್ಲದಿದ್ದರೂ ಸಹ ಹೋಗಿ, ವರ್ಷಕ್ಕೊಮ್ಮೆ ಹೋಗಿ ಬಾಯಿ ತೆರೆಯಿರಿ. ನಾವು ಯಾವುದೇ ರೋಗ ಇದ್ದರೆ ಅದನ್ನು ನಾವು ಗುರುತಿಸ್ತೇವೆ, ಗುರುತಿಸಿ ನಿಮಗೆ ತಿಳಿ ಹೇಳ್ತೇವೆ. ಬೇಕಾದ ಚಿಕಿತ್ಸೆಯನ್ನು ಸಕಾಲದಲ್ಲಿ ಆರಂಭಿಕ ಹಂತದಲ್ಲೇ ಪಡೆದುಕೊಂಡ್ರೆ ಎಲ್ಲದಕ್ಕೂ ಪರಿಣಾಮಕಾರಿಯಾದ ಚಿಕಿತ್ಸೆ ಇದೆ. ಬಾಯಿ ಕ್ಯಾನ್ಸರಿಗೂ ಕೂಡ ಆರಂಭಿಕ ಹಂತದಲ್ಲಿ, ಈ ಮೊದಲು ಸಹ ಹೇಳಿದ್ದೇನೆ, ಸ್ಟೇಜ್ ಒನ್ ಸ್ಟೇಜ್ ಟು ಬಾಯಿ ಕ್ಯಾನ್ಸರಿಗೆ ಪರಿಪೂರ್ಣವಾದ ಸಂಪೂರ್ಣವಾದಂಥ ಚಿಕಿತ್ಸೆ ಸಹ ಲಭ್ಯವಿದೆ. ಸೊ ಈ ಕಾರಣದಿಂದ ವಿಶ್ವ ಬಾಯಿ ಆರೋಗ್ಯ ದಿನದ ಹಿನ್ನೆಲೆಯಲ್ಲಿ ಹೆಲ್ದಿ Mouth ಹೆಲ್ದಿ ಬಾಡಿ ಅಂದರೆ ಆರೋಗ್ಯಪೂರ್ಣ ಬಾಯಿ ಇದ್ದರೆ ಆರೋಗ್ಯಪೂರ್ಣವಾದಂಥ ದೇಹವನ್ನು ಪಡೀಲಿಕ್ಕೆ ಸಾಧ್ಯ ಇದೆ. ನಿಯಮಿತವಾಗಿ ವೈದ್ಯರ ಬಳಿ ತೋರಿಸಿಕೊಂಡ್ರೆ, ನಿಮ್ಮ ಬಾಯಿಯ ಆರೋಗ್ಯವನ್ನು ನೀವು ಕಾಪಾಡಿಕೊಂಡ್ರೆ ನಿಮಗೆ ಹತ್ತು ಹಲವು ರೋಗಗಳನ್ನು ಆರಂಭಿಕ ಹಂತದಲ್ಲಿ ಗುರುತಿಸಿಕೊಳ್ಬೋದು. ಬಾಯಿಯ ಆರೋಗ್ಯವನ್ನು ಕಾಪಾಡಿಕೊಂಡ್ರೆ ಹತ್ತು ಹಲವು ರೋಗಗಳನ್ನು ಬರದಂತೆ ಬದುಕಲಿಕ್ಕೆ ಸಾಧ್ಯ ಇದೆ ಅಂತ ಹೇಳಲಿಕ್ಕೆ ಇಚ್ಛೆಪಡ್ತೀನಿ.
ಒಳ್ಳೆಯದು ಡಾಕ್ಟರ್ ಮುರಳೀ ಮೋಹನ ಚೂಂತಾರ್ ಅವರೇ. ಮುಖ್ಯವಾಗಿ ಬಾಯಿಯ ಆರೋಗ್ಯ ಯಾಕೆ ಪ್ರಮುಖವಾದದ್ದು ಮತ್ತು ಈ ಬಾಯಿಯ ಆರೋಗ್ಯವನ್ನು ಕಾಪಾಡುವುದರಿಂದ ಹಲವಾರು ರೋಗಗಳನ್ನು ಯಾವ ರೀತಿಯಲ್ಲಿ ನಾವು ತಡೆಗಟ್ಟಬಹುದು ಅನ್ನೋದರ ಬಗ್ಗೆ ಮಾಹಿತಿಯನ್ನು ನೀಡಿದ್ದೀರಿ. ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಕ್ಕೆ ಧನ್ಯವಾದಗಳು ಸರ್. ನಮಸ್ಕಾರ.
ನಮಸ್ಕಾರ, ಧನ್ಯವಾದಗಳು.